ಇಪ್ಪತ್ತೈದು ವರ್ಷದಿಂದ ಈ ತರ ಹೊಲಿಗೆ ಟ್ರೈನಿಂಗ್ನ ಹೇಳ್ಕೊಡ್ತಾ ಬಂದಿದ್ದಾರೆ. ಹಾಗೆ ಈ ಒಂದು ಕೇಂದ್ರದಿಂದ ಹದಿನಾರು ಸಾವಿರದ ಆರ್ನೂರ ನಾಲ್ಕು ಜನ ಟ್ರೈನಿಂಗ್ ತಗೊಂಡು ಎಲ್ಲ ಹೋಗಿದ್ದೀರಾ ಈ ಟ್ರೈನಿಂಗ್ ಸೆಂಟರ್ ಇಂದ. ಎಲ್ಲ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡ್ ನಿಂತ್ಕೊಂಡಿದಾರಲ್ವಾ.
ಹೌದೌದು,
ನೆಟ್ಟೆಡ್ ಅಲ್ಲಿ ಯಾವ ರೀತಿಯಾಗಿ ವರ್ಕ್ ಮಾಡೋದು ಅನ್ನೋದಾಗಿರ್ಬೋದು.
ಬರ್ ಇದ್ರೆ ತುಂಬ ಒಂದಿಷ್ಟಿಷ್ಟು ಸಣ್ಣ ಸಣ್ಣ ಸಣ್ಣದು ಮಾಡಿಸ್ತೀವಿ.
ಸೊ ಹ್ಮ್
ಮಾಡಿರೋದು ಆಲ್ರೆಡಿ ಎಲ್ಲ ಕಲಿತು ಬ್ಲೌಸಿಗೆ ಹಾಕಿರೋದು ಇದು.
ಹ್ಮ್ ನೋಡಿ, ಗೂಗಲಲ್ಲೆಲ್ಲ ಹೊಸ ಹೊಸ ಇದು ಬಂದಿರುತ್ತೆ ಡಿಸೈನ್ಸ್ಗಳು. ನೀವು ಅದನ್ನ ನೋಡಿದಾಗ ಈಗ ಆಲ್ರೆಡಿ ನೀವು ಪರ್ಫೆಕ್ಟ್ ಇದ್ದೀರಾ, ನೋಡಿದಾಗ ನಿಮ್ಗೆ ಏನು ಕಾನ್ಫಿಡೆನ್ಸ್ ಬರುತ್ತಾ? ಇಲ್ಲಿ ಕಲ್ತ ಮೇಲೆ ಹಾಕೊಡ್ತೀರಾ ಆರಾಮಾಗಿ ಹಾಕೊಡ್ತೀರಾ.
ಹಾ, ಹಾಕೊಡ್ತೀವಿ ಹಾಕೊಡ್ತೀವಿ. ಈ ಡಿಸೈನ್ ಬೇಕಂದ್ರೆ ಹಾಕೊಡ್ತೀವಿ, ನೋಡ್ಕೊಂಡೇ ಹಾಕೊಡ್ತೀವಿ, ಮಾಡ್ತೀರಿ.
ಯಾವ ಡಿಸೈನ್ ನೋಡಿದ್ರು ನಾನು ಮಾಡಬಲ್ಲೆ ಅನ್ನೋ ಅಂಥ ಕಾನ್ಫಿಡೆನ್ಸ್ ಅಂತೂ ಇದೆ.
ಹಾ, ಬನ್ನಿ, ಇದೆ ಇದೆ.
ಓಕೆ, ನೀವು ಒಂದು ಟೂ ಮಂತ್ ಆಗಿದೆಯಾ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿ?
ಹಾ, ಟೂ ಮಂತ್ಸ್ ಆಗಿದೆ, ಟೂ ಮಂತ್ಸ್ ಆಗಿ ಕಂಪ್ಲೀಟ್ ಆಗಿದೆ.
ಟೂ ಮಂತ್ಸ್ ಆಗಿದೆ. ಓಕೆ, ಹಾಂ. ಹ್ಞೂ
ದುಡ್ಡು ತೆಗ್ದಿದ್ದೀವಿ,
ಅಂದರೆ ಇಲ್ಲಿ ಟ್ರೈನಿಂಗ್ ಬಂದಿರೋ ದುಡ್ಡನ್ನು ತೆಗ್ದಿದ್ದೀರಾ.
ಬಂದು ತೆಗ್ದಿದ್ದೀವಿ,
ಓ, ಹೊರಗಡೆ ನೀವು ಈ ಥರ ಹಾಕ್ಕೊಟ್ಟು ಸೂಪರ್.
ಹಾಕೊಡ್ತಿದ್ದೀವಿ.
ನಂಗೆ ಬೇಗ ಕಲಿಬೇಕು, ನನ್ನ ಅಮ್ಮನ ಮನೆ ಬಂದಿದ್ದೀನಿ, ನೆಂಟ್ರ ಮನೆ ಬಂದಿದ್ದೀನಿ, ನನಗೊಂದು ಸ್ವಲ್ಪ ಬೇಗ ಕಲಿಸಿ ಕಳಿಸ್ರಿ ಅಂತ ಹೇಳ್ತಾರೆ. ಅವ್ರಿಗೆ ನಾವು ಈ ಕ್ಲಾಸಲ್ಲಿ ಏನು ಮಾಡಿದೀವಿ ಅಂದರೆ ಸ್ಪೆಷಲ್ ಬ್ಲೌಸ್ ಸ್ಪೆಷಲ್ ಕ್ಲಾಸ್ ಅಂತ ಮಾಡಿದೀವಿ.
ಹ್ಞೂ
ಇವಾಗ ಇವರು ಟೂ ಡೇಸ್ ಆಯಿತು, ಇವಾಗ ಟೂ ಡೇಸಿಗೆ ಇಷ್ಟು ಬಂದ್ಬಿಡತ್ತೆ ಮೇಡಮ್.
ಟೂ ಡೇಸಿಗೆ ಇಷ್ಟು ಪ್ರಾಕ್ಟೀಸ್ ಮಾಡಿ. ಓ ಪರ್
ಮಿಷನ್ ಎಂಬ್ರಾಯ್ಡ್ರಿ ಮಾಡ್ತೀರಾ ಮೇಡಮ್?
ಇದು ಮಷಿನ್ ಎಂಬ್ರಾಯ್ಡ್ರಿ ಮಾಡಿರೋದಾ?
Machine embroidery
ಓ, ಬ್ಯಾಂಗ್ಳೂರವ್ರು ಇಲ್ಲಿ ಬಂದು ಶಿವಮೊಗ್ಗದಲ್ಲಿ ಕಲಿತೀಯಾರಲ್ಲ ಮೇಡಮ್, ಹೆಂಗಿದು?
madam, cheap and best ಅಲ್ಲ ಮೇಡಮ್.
ಹಾ,
ಇಲ್ಲಿ ಅಲ್ಲೆಲ್ಲ ಜಾಸ್ತಿ ಇದೆ ಅಲ್ವಾ, ಕಾಸ್ಟ್ ಎಲ್ಲ ಜಾಸ್ತಿ ಇದೆ, ಅಲ್ಲಿ ಕಡಿಮೆ ಅಮೌಂಟಲ್ಲಿ ಮಾಡ್ಬೋದಲ್ವಾ.
ಓ ಹಂಗೆ. ಓಕೆ, ಹಾ ಹ್ಞೂ
ನಾನು ಆ ಥರ ಎಲ್ಲಾರು ಒಂದು ಶೋರೂಮ್ ಥರ ಮಾಡಿ ಮಾಡ್ತೀನಿ ಅಂತಂದರೆ ಭಾಳ ದುಡ್ಡು ಕೊಟ್ಟು ನಾನು ಅವರಿಗೂ ಅವ್ರ ಮೇಲೆ ಹಾಕ್ಬೇಕಾಗತ್ತೆ ನಾನು ಅಲ್ವಾ.
ಹೌದು, ಅದು ಬೇರೆ ರೀತಿ. ಹೌದು ಹೌದು ಹೌದು.
ನಮ್ಮ ಇದ್ದದ್ರಲ್ಲಿ ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಎಲ್ಲಿ ಅವ್ರಿಗೆ ತಕ್ಕನಾಗಿ ಇದೆ, ಎಲ್ಲೇ ಎಲ್ಲ ಕಲಿಯೋದು ಅದೇ.
ನಾನು ಅಲ್ಲಿ ಕಲಿಯೋದು ಅದೇ, ಇಲ್ಲಿ ಕಲಿಯೋದು ಅದೇ. ಹೌದು, ಇರುತ್ತೆ ಇಲ್ಲಿ ಅಷ್ಟೇ ಬಿಟ್ರೆ
ಏನಂದರೆ ಅಲ್ಲಿ ಅರೇಂಜ್ಮೆಂಟ್ ಜಾಸ್ತಿ ಇರತ್ತೆ, ಇಲ್ಲಿ ಇರಲ್ಲ ಅಷ್ಟೇ. ಕಡಿಮೆ ಪ್ರೈಸಲ್ಲಿ ಆ ಪ್ರೈಸಲ್ಲಿ ಕಡಿಮೆ ದುಡ್ಡಲ್ಲೆಲ್ಲ ಕಲ್ತ್ಕೊಂಡು ಹೋಗೋಂಗೆ ಆರಾಮಾಗಿ.
ಅಲ್ವಾ ಸ್ಟೂಡೆಂಟ್ಸ್ಗಳು ಆರಾಮಾಗಿ ಅವ್ರ ಕಾಲ ಮೇಲೆ ಅವ್ರು ನಿಂತಿದ್ದಾರೆ.
ಹೌದು ಮೇಡಮ್, ಅದಕ್ಕಾಗೆ ನಂದು ಅಷ್ಟು ಸ್ಟೂಡೆಂಟ್ಸ್ ಆಗಿರೋದು ಮೇಡಮ್.
ಹಾಯ್ ಎಲ್ರಿಗೂ ನಮಸ್ಕಾರ, this is Shruti, welcome back to my channel. ನಾನಿವತ್ತು ಯಾವ ಜಾಗದಲ್ಲಿ ಇದ್ದೀನಿ ಅಂತಂದ್ರೆ ಇಪ್ಪತ್ತೈದು ವರ್ಷದಿಂದ ಹೆಣ್ಮಕ್ಳಿಗೆ ಹೊಲಿಗೆ ಟ್ರೈನಿಂಗ್ನ ಹೇಳ್ಕೊಡ್ತಾ ಇರೋಂಥ ಒಂದು ಕೇಂದ್ರದಲ್ಲಿ ನಾನಿದ್ದೀನಿ.
ಟ್ರೈನಿಂಗ್ ಸೆಂಟರ್ದು ವಿಶೇಷ ಏನು ಅಂತಂದ್ರೆ, ಜ್ಯೋತಿ ಮೋಹನ್ ಅನ್ನೋ ಒಬ್ರು ಮೇಡಮ್ ಇಪ್ಪತ್ತೈದು ವರ್ಷದಿಂದ ಈ ತರ ಹೊಲಿಗೆ ಟ್ರೈನಿಂಗ್ ನ ಹೇಳ್ಕೊಡ್ತಾ ಬಂದಿದ್ದಾರೆ. ಹಾಗೆ ಈ ಒಂದು ಕೇಂದ್ರದಿಂದ ಹದಿನಾರು ಸಾವಿರದ ಆರ್ನೂರ ನಾಲ್ಕು ಜನ ಟ್ರೈನಿಂಗ್ ತಗೊಂಡು ಒಂದು ಕೇಂದ್ರದಿಂದ ಪಾಸ್ ಆಗಿರುವಂತ ಸ್ಟೂಡೆಂಟ್ಸ್ಗಳು ಟ್ರೈನಿಂಗ್ ನ ಕೊಡ್ತಾ ಇನ್ಸ್ಟಿಟ್ಯೂಟ್ಗಳನ್ನ ಮಾಡ್ಕೊಂಡಿದ್ದಾರೆ, ಗಾರ್ಮೆಂಟ್ಸ್ ಮಾಡಿದ್ದಾರೆ, ಹಾಗೆ ಎಷ್ಟೋ ಜನಕ್ಕೆ ಹೊಲ್ಕೊಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.
ಹೊಲ್ಕೊಡ್ತಾರೆ.
ಬನ್ನಿ ಈ ಒಂದು ಕೇಂದ್ರದ ಬಗ್ಗೆ ಮೇಡಮ್ನ ಮಾತಾಡ್ಸೋಣ, ಹಾಗೆ ಸ್ಟೂಡೆಂಟ್ಸ್ ಕೇಳೋಣ, ಹಾಗೆ ಇಲ್ಲಿ ಟ್ರೈನಿಂಗ್ ತಗೋಬೇಕು ಅಂದ್ರೆ ಯಾ ಏನೇನ್ ಫೆಸಿಲಿಟಿ ಅವ್ರು ಕೊಡ್ತಾರೆ, ಹಾಗೆ ಪ್ರೈಸಸ್ ಲಿಸ್ಟ್ ಹೇಗಿದೆ ಅಂತ ನೋಡೋಣ ಬನ್ನಿ. ಆಕ್ಚುಲಿ ಇಪ್ಪತ್ತೈದು ವರ್ಷದಿಂದ ನೀವು ಹೊಲಿಗೆ ಟ್ರೈನಿಂಗ್ ಹೇಳ್ಕೊಡ್ತಿರೋದು.
ಹೌದು.
ಓಕೆ, ಏನು ಹೇಳ್ತೀರಾ ನಿಮ್ಮ ಇನ್ಸ್ಟಿಟ್ಯೂಟ್ ಬಗ್ಗೆ?
ಹಾ, ನಮ್ದು ಪೂಜಾ ಹೊಲಿಗೆ ತರಬೇತಿ ಕೇಂದ್ರ, ಕುಂಬಾರಗುಂಡಿ, ಶಿವಮೊಗ್ಗ. ನಾವು ಇಲ್ಲಿ ಈ ಹೊತ್ತಿಗೆ ಇಪ್ಪತ್ತೈದು ವರ್ಷ ಆಯ್ತು. ಈ ಮಾರ್ಚ್ ಮೂರಕ್ಕೆ ಇಪ್ಪತ್ತೈದನೇ ವರ್ಷ ನಡೀತಾ ಇದೆ.
ಇಪ್ಪತ್ತೈದು ವರ್ಷ. ಹಾ, ಇಲ್ಲೇ ಸ್ಟಾರ್ಟ್ ಮಾಡಿದ್ದ ನೀವು?
ಸ್ಟಾರ್ಟಿಂಗ್ ಇಲ್ಲಿಂದನೇ ಮಾಡಿರೋದು. ನಾನು ಮದ್ವೆ ಆಗಿ ಬಂದಾಗಿಂದನೂ ಸ್ಟಾರ್ಟ್ ಮಾಡಿದ್ದೀನಿ, ಇಲ್ಲಿವರೆಗೂ ಆಗಿದೆ.
ಮಾಡಿರೋ. ಓಕೆ.
ಈ ಹದಿನಾರು ಸಾವಿರದ ಆರ್ನೂರ ನಾಲ್ಕು ಸ್ಟೂಡೆಂಟ್ ಆಗಿದ್ದಾರೆ, ಇನ್ನು ರನ್ನಿಂಗ್ ಅಲ್ಲಿ ಇದ್ದಾರೆ. ನಮ್ದು ಕಂಟಿನ್ಯೂ ಕ್ಲಾಸಸ್ ಇರೋದ್ರಿಂದ ಡೈಲಿ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಹ್ಮ್ ಓಕೆ.
ನಂದು ಕ ಇದ್ರ ಕ್ಲಾಸ್ ತರ ಇಲ್ಲ, ಬ್ಯಾಚಸ್ ಇಲ್ಲ, ಕಂಟಿನ್ಯೂ ಕ್ಲಾಸಸ್ ಆಗಿರೋದ್ರಿಂದ.
ಹಾ, ಅಂದ್ರೆ ನೀವು ಬೆಳಗಿಂದ ಸಂಜೆ ತನಕನೂ ಇರುತ್ತೆ ಕ್ಲಾಸಸ್.
ಹೌದು
ಅವ್ರವ್ರ ಈಗ ವರ್ಕ್ ಮಾಡೋರಾಗಿರ್ಬೋದು, ಪ್ರತಿಯೊಬ್ರು ಇಲ್ಲಿ ಕಲಿಯುವಂಥದ್ದಿದೆ.
ಹೌದು
ಯಾಕಂದ್ರೆ ನೀವು ಟೈಮ್ ಆ ತರ ಅಡ್ಜಸ್ಟ್ ಮಾಡ್ಕೊಡ್ತೀರಾ, ಬೆಳಗಿಂದ ಸಂಜೆ ತನಕನೂ ನೀವು ಅವೈಲಬಲ್ ಇರ್ತೀರಾ, ಹಾಗಾಗಿ
ನಮ್ದು ಹೌದು, ಬೆಳಗ್ಗೆಯಿಂದ ಬೆಳಗ್ಗೆ ಒಂಬತ್ತು ಗಂಟೆಯಿಂದನೂ ಸಂಜೆ ಐದು ಗಂಟೆ ತನಕನೂ ಇರತ್ತೆ.
ಸ್ಟಾರ್ಟ್ ಆಗತ್ತೆ. ಹ್ಮ್
ಬರೋ ಅವರ್ಸು ಮೂರ್ ಗಂಟೆಗೆ ಕ್ಲೋಸ್ ಮಾಡ್ಬಿಡ್ತೀವಿ. ಯಾಕಂದ್ರೆ ಬರೋರು ಮತ್ತೆ ಹೋಗ್ಲಿಕ್ಕೆ ಅವರಿಗೆ ಐದ್ ಗಂಟೆ ತನಕ, ಐದ್ ಗಂಟೆಗೆ ಹೋಗ್ಬಿಡ್ಬೇಕಲ್ಲ, ಅದಕ್ಕಾಗಿ ನಾವು ಮೂರ್ ಗಂಟೆಗೆ ಕ್ಲೋಸ್ ಬರೋದ್ ಮಾಡ್ತೀವಿ.
ಹಾ
ಹೋಗೋ ಎಲ್ಲ ಮಾಡ್ಕೊಂಡು ಹೋಗೋ ಅಷ್ಟೊತ್ತಿಗೆ ಐದ್ ಗಂಟೆ ಆಗತ್ತೆ.
ಆಗತ್ತೆ. ಬೇಸಿಕ್ ಟೈಲರಿಂಗ್ ಹೇಳ್ಕೊಡ್ತೀರಾ, ಏನೇನ್ ಹೇಳ್ಕೊಡ್ತೀರಾ ಅಲ್ಲಿ?
ಹೇಳ್ಕೊಡ್ತೀವಿ ಅಲ್ಲಿ. ಅಂದ್ರೆ ಫಸ್ಟ್ ಅವರು ಬೇಸಿಕ್, ನನ್ ಬೇಸಿಕ್ಕಿಂದನೂ ಬೇಕು ಅಂದ್ರೆ ಫಸ್ಟ್ ಏನ್ ಮಾಡ್ತೀವಿ, ಅವರಿಗೆ ಮಿಷನ್ ಬರತ್ತಾ ಅಂತ ಕೇಳ್ತೀವಿ.
ಹಾ,
ಬಂದಿಲ್ಲ ಅಂದ್ರೆ ಫಸ್ಟ್ ಮಿಷನ್ ತುಳಿಯೋದು, ಹೊಲ್ಗೆಗಳು ನೀಟಾಗಿ ಹಾಕೋದು ಹೇಳ್ಕೊಡ್ತೀವಿ ಫಸ್ಟ್.
ಆಕ್ಚುಲಿ ಮಿಷನ್ ತುಳಿಯೋದು ಇಂಪಾರ್ಟೆಂಟ್ ಅಲ್ಲ, ಒಂದೊಂದ್ಸತಿ ಥ್ರೆಡ್ ಎಲ್ಲ ಕಟ್ಟ, ಸೂಜಿ ಎಲ್ಲ ಕಟ್ಟಾಗತ್ತೆ.
ಅದು ಥ್ರೆಡ್ ಎಲ್ಲ ಅದು ಪೋಣ್ಸೋದು, ಆಮೇಲೆ ಬ್ಯಾಕ್ ಹೋಗ್ಬಿಡತ್ತೆ ಮಿಷನ್ ಹೊಲಿಬೇಕಾದ್ರೆ.
ಹ್ಮ್ ಹ್ಮ್
ಎಲ್ಲರಿಗೂ ಸಡನ್ ಆಗಿ ಬರಲ್ಲ ಅದು, ಬ್ಯಾಕ್ ಹಿಂದಕ್ಕೆ ಹೋಗತ್ತಲ್ಲ, ಆ ಹಿಂದಕ್ಕೆ ಹೋದಂಗೆ ಥ್ರೆಡ್ ಕಟ್ ಆಗತ್ತೆ.
ಹೌದು. ಹಾ ಹಾ
ಅದನ್ನ ಬ್ಯಾಲೆನ್ಸ್ ತಗೊಳ್ಳೋದು ಹೇಳ್ಕೊಡ್ತೀವಿ ಫಸ್ಟ್.
ಹಾ ಹಾ
ಅದಾದ ನಂತರ ಅವರಿಗೆ ಏನೂ ಬಂದಿಲ್ಲ ಅಂತ ಅನ್ನೋರಿಗೆ ನಾವು ಒಂದು ಪ್ಯಾಂಟೀಸು, ಒಂದು ಚೂಡಿ ಸ್ಲಿಪ್ಪು ಅಷ್ಟೇ.
ಸ್ಟಾರ್ಟಿಂಗ್. ಹಾ
ಹಾ, ಅವೆರಡು ಹೇಳ್ಕೊಟ್ಬಿಟ್ರೆ ಡೈರೆಕ್ಟ್ ಚೂಡಿದಾರ್ಗಳು ಹೇಳ್ ಹೇಳ್ಕೊಡ್ತೀವಿ.
ಹ್ಮ್ ಹ್ಮ್
ಚೂಡಿದಾರ್ಗಳಲ್ಲಿ ಸುಮಾರು ಟೆನ್ ಟೈಪ್ ಚೂಡಿ ಟಾಪ್ಸ್ ಅಲ್ಲಿ ಪ್ಯಾಟರ್ನ್ಸ್
ಪ್ಯಾಟರ್ನ್ಸ್ ಹೇಳ್ಕೊಡ್ತೀರಾ? ಚುಡಿ ಟಾಪ್ಸ್ ಅಲ್ಲಿ ಒಂದು ಟೆನ್ ಟೈಪ್ಸ್, ಆಮೇಲೆ ನಾವು ನೆಕ್ಸ್ಟ್ ಅದನ್ನ ಮುಂದುವರ್ಸ್ಕೊಂತ ಹೋಗ್ಬೋದು ಹೇಗಾದ್ರು.
ಟೆನ್ ಟೈಪ್ಸು. ಇನ್ನೂ ಹಾ ಒಂದು ಹತ್ತು ತರ ಕಲ್ತ್ ಬಿಟ್ರೆ ಅವರು ಇನ್ನು ಬೇರೆ ಯಾವ ಪ್ಯಾಟರ್ನ್ ನೋಡ್ರೆ ಹೊಲಿಯೋ ಅಷ್ಟು ಅವರು ಟೆಕ್ನಿಕ್ಸ್ ಬಂದ್ಬಿಡತ್ತೆ.
ಹ್ಮ್ ಟೆಕ್ನಿಕ್ಸ್ ಬಂದ್ಬಿಡುತ್ತೆ.
ಟೆಕ್ನಿಕ್
ಆಕ್ಚುಲಿ ಇವ್ರು ಈ ಒಂದು ಇಂಡಸ್ಟ್ರಿ ಏನಿದೆ, ಈ ಫ್ಯಾಷನ್ ಇಂಡಸ್ಟ್ರಿ ಅನ್ನೋದು ಅದು ಯಾವತ್ತೂ ಸ್ಟಾಪ್ ಆಗಲ್ಲ, ರನ್ ಆಗ್ತಾನೆ ಇರುತ್ತೆ, ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನಾವು ಅಪ್ಡೇಟ್ ಆಗ್ತಾ ಇರಬೇಕು.
ಆಗಲ್ಲ. ಹಾ
ಬಟ್ ಇಲ್ಲಿ ನೀವು ಈ ತರ ಟೆನ್ ಟೈಪ್ಸ್ ಅಂತ ಏನ್ ಹೇಳ್ಕೊಡ್ತೀರಾ, ಇದ್ರಲ್ಲಿ ಕಲಿಯೋದ್ರಿಂದ ಆ ಟೆಕ್ನಿಕ್ಸ್ ನ ನಾವು ಕಲ್ತ್ಕೊಂತೀವಿ, ಬೇರೆ ಯಾವ್ದು ಬಂದ್ರು ಹೊಲಿಬೋದು.
ಹಾ ಹೊಲಿಬೋದು ಹೊಲಿಬೋದು.
ಹ್ಮ್ ಹ್ಮ್
ಮತ್ತೆ ಅದ್ರಲ್ಲೇನೆ ಪ್ಯಾಂಟ್ಗಳಿದೆ, ಅದೇ ತರನೇ ಟಾಪ್ಗಳು ಹೆಂಗಿದೆ ಅದಕ್ಕೆ ತಕ್ಕಂಗೆ ಪ್ಯಾಂಟ್ಗಳಲ್ಲಿ ಸುಮಾರು ಒಂದ್ ಹತ್ತು ತರ ಪ್ಯಾಂಟ್ಗಳು ಹೇಳ್ಕೊಡ್ತೀವಿ.
ಹ್ಮ್ ಹ್ಮ್
Lehenga, gown, frock, ladies syllabus ಅಲ್ಲಿ ಏನ್ ಬರತ್ತ ಪ್ರತಿಯೊಂದು ಹೇಳ್ಕೊಡ್ತೀವಿ.
ಹೇಳ್ಕೊಡ್ತೀರಾ?
ಒಬ್ಬೊಬ್ರು ಏನ್ ಮಾಡ್ತಾರೆ, ನಂಗೆ ಬ್ಲೌಸ್ ಸಾಕು ಮೇಡಮ್ ಅಂತಾರೆ, ಬ್ಲೌಸ್ ಅಷ್ಟೇ ಹೇಳ್ಕೊಡ್ತೀವಿ.
ಹ್ಮ್ ಹ್ಮ್
ಇಲ್ಲ ಒಬ್ಬೊಬ್ರು ನಂಗೆ ಚೂಡಿದಾರ್ಗಳು ಬೇಕು ಅಂತಾರೆ, ಅದು ಎಲ್ಲಾ ಫುಲ್ ನಾನು ಟ್ರೈನಿಂಗ್ ತಗೊಂಡು ಒಂದು ನಾನು ಒಂದು ಉದ್ಯೋಗ ಮಾಡ್ತೀನಿ ಅಂತಂದ್ರೆ ಫುಲ್ ಟ್ರೈನಿಂಗ್ ತಗೊಳ್ಳೋರು ಇದ್ದಾರೆ.
ಹ್ಮ್ ಹ್ಮ್ ಹಾ
ಈಗ ಕಾಲೇಜ್ ಹುಡುಗಿಯರೆಲ್ಲ ಏನ್ ಮಾಡ್ತಾರೆ, ಟೂ ಮಂತ್ಸ್ ಇರತ್ತೆ ಅವರಿಗೆ. ಅವಾಗ ಮೇಡಮ್ ನಾನು ಒಂದು ನಂದು ನಾನು ಹೊಲ್ಕೊಳ್ಬೇಕು ಅನ್ನೋರು ಟೂ ಮಂತ್ಸ್ ಅಲ್ಲಿ ಒಂದು ಚೂಡಿದಾರ್ಗಳು ಕಲಿತಾರೆ, ಹಾ ಕಲಿಬೋದು.
ಕಲಿಬೋದಾ? ಓಕೆ.
ಆ ತರ ಬೇಕಾದ್ರೂ ಮಾಡ್ಕೊಂತಾರೆ.
ಹಾ ಹ್ಮ್
ಒಬ್ಬೊಬ್ರು ಇಲ್ಲ ನಾನು ಇವಾಗ ಬರೇ ಚೂಡಿದಾರು ಒಂದ್ ತಿಂಗ್ಳು ಒಂದ್ ತಿಂಗ್ಳು ಆ ಬ್ಲೌಸ್ ಮಾಡ್ಕೊಂತೀನಿ ಅಂದವರು ಮಾಡ್ಕೋತಾರೆ.
ಹ್ಮ್
ಆ ಅವ್ರಿಗೆ ಹೆಂಗೆ ಹೇಳ್ತಾರೋ ಆ ತರ ಮಾಡ್ತೀವಿ. ಆಮೇಲೆ ಒಬ್ರು ಅಲ್ಪ ಸ್ವಲ್ಪ ಟೈಲ್ ಟೈಲರಿಂಗ್ ಬರ್ತಾ ಇರತ್ತೆ, ಅವ್ರು ಏನ್ ಒಬ್ರು ಏನ್ ಹೇಳ್ತಾರೆ, ನಂಗೆ ಬ್ಲೌಸ್ ಮಾತ್ರ ಬೇಕು ಮೇಡಮ್, ನಂಗೆ ಟೈಮ್ ಇಲ್ಲ, ನಂಗೆ ಬೇಗ ಕಲಿಬೇಕು, ನನ್ನ ಅಮ್ಮನ ಮನೆ ಬಂದಿದ್ದೀನಿ, ನೆಂಟ್ರ ಮನೆ ಬಂದಿದ್ದೀನಿ, ನನಗೊಂದ್ ಸ್ವಲ್ಪ ಬೇಗ ಕಲ್ಸಿ ಕಳಿಸ್ರಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅವ್ರಿಗೆ ನಾವು ಈ ಕ್ಲಾಸಲ್ಲಿ ಏನ್ ಮಾಡಿದೀವಿ ಅಂದ್ರೆ ಸ್ಪೆಷಲ್ ಬ್ಲೌಸ್ ಸ್ಪೆಷಲ್ ಕ್ಲಾಸ್ ಅಂತ ಮಾಡಿದೀವಿ.
ಹ್ಮ್
ಆ ಕ್ಲಾಸಲ್ಲಿ ಫೋರ್ ತೌಸಂಡು ಕ್ಲಾಸಸ್ ಫೀಸ್ ಮಾಡಿದೀವಿ. ಟ್ವೆಂಟಿ ಡೇ ಟ್ವೆಂಟಿ ಡೇಸಲ್ಲೇನೆ ಟ್ವೆಂಟಿ ಡೇಸಲ್ಲೇ ಫುಲ್ ಪರ್ಫೆಕ್ಟ್ ಆಗೋಂಗೆ ಅವ್ರಿಗೆ ಬ್ಲೌಸ್ ಹೇಳ್ಕೊಡ್ತಾ ಇದ್ದೀನಿ.
ಬ್ಲೌಸ್. ಓಕೆ, ಅಂದ್ರೆ ಸ್ಪೆಷಲ್ ಬ್ಲೌಸ್ ಅನ್ನೋ ಒಂದು ಕ್ಲಾಸ್ ಅಂದ್ರೆ ಈ ತರ ಸ್ಪೆಷಲ್ ಮೆಂಬರ್ಸ್, ಯಾಕಂದ್ರೆ ಬೇರೆ ಊರಿಂದ ಬಂದ್ ಕಲಿಯೋರಾಗಿರ್ಬೋದು.
ಸ್ಪೆಷಲ್ ಕ್ಲಾಸ್ ಬೇರೆ ಬಂದವರಿಗೆ.
ಹ್ಮ್
ಆಮೇಲೆ ಸ್ಪೆಷಲ್ ಕ್ಲಾಸಲ್ಲೂ ಈ ಕ್ಲಾಸಲ್ಲೂ ಸ್ವಲ್ಪ ವೇರಿಯೇಷನ್ ಇರತ್ತೆ. ಅಲ್ಲಿ ಸ್ವಲ್ಪ ಟಫ್ ಅನ್ಸುತ್ತೆ ಅವರಿಗೆ ಮಾಮೂಲಿ ಕ್ಲಾಸಲ್ಲಿ ಅಲ್ಲ, ಟ್ವೆಂಟಿ ಮಾಮೂಲಿ ಕ್ಲಾಸಲ್ಲಿ.
ಟ್ವೆಂಟಿ ಡೇಸ್ ಅಲ್ಲಿ ಕಲಿ. ಓಕೆ, ಮಾಮೂಲಿ ಕ್ಲಾಸ್ ಅಲ್ಲ? ಓಕೆ, ಯಾಕಂಗೆ?
ಯಾಕಂದ್ರೆ ಅದು ಸ್ಪೆಷಲ್ ಕ್ಲಾಸ್ ಅಂದ್ರೆ ನಾವು ಅದನ್ನ ಬೇರೆನೆ ಮಾಡಿವಿ, ಅವ್ರಿಗೆ ಬೇಗ ಕಲ್ತ್ಕೊಳ್ಳೋಂಗೆ ಬೇಗನೆ ಮಾಡೋ ಹಂಗೆ ಪ್ಯಾಟರ್ನ್ಸಸ್ ಆರ್ ತರ ಪ್ಯಾಟರ್ನ್ಸ್ ಹೇಳ್ಕೊಡ್ತೀವಿ.
ಹಾ
ಅದರಲ್ಲಿ ಆ ಪ್ರಿನ್ಸ್ ಕಟ್ ಆಗಿರ್ಬೋದು, ಹೈವಿ ನೆಕ್ ಆಗಿರ್ಬೋದು, ಕಾಲರ್ ನೆಕ್ ಆಗಿರ್ಬೋದು, ಬ್ರಾಡ್ ನೆಕ್ ಆಗಿರ್ಬೋದು, ಆ ತರ ಪ್ಯಾಟರ್ನ್ಸ್ ಚೇಂಜ್ ಮಾಡಿ ಅವ್ರಿಗೆ ಈಸಿ ಟ್ವೆಂಟಿ ಡೇಸ್ ಅಲ್ಲಿ ಎಷ್ಟು ಇಪ್ಪತ್ತು ದಿವಸ ಇದೆ ಅಂದಾಗ ಅಷ್ಟು ಕಲಿಯೋದು ಕಷ್ಟ ಅಲ್ವಾ?
ಹ್ಮ್ ಹೌದು ಹೌದು.
ಅವ್ರಿಗೆ ಏನ್ ಮಾಡ್ತೀವಿ ಅಂದ್ರೆ ಈಸಿ ಮೆಥಡ್ ಅಲ್ಲಿ ಕಟಿಂಗ್ಸ್ ಹೇಳ್ಕೊಡ್ತೀವಿ.
ಹ್ಮ್ ಹ್ಮ್
ಈಸಿ, ತುಂಬಾ ಈಸಿ ಮೆಥಡ್ ಅಲ್ಲಿ ಹೇಳ್ಕೊಟ್ಟು ಅದು ಅದಕ್ಕೆ ಫೋರ್ ತೌಸಂಡ್ ಮಾಡಿದೀವಿ.
ಹಾ
ಇದರಲ್ಲಿ ಏನಾಗತ್ತೆ ಅಂದ್ರೆ ತೌಸಂಡ್ ಟೂ ಹಂಡ್ರೆಡ್ ಅಲ್ಲಿ ಸ್ವಲ್ಪ ಅವರಿಗೆ
ಹ್ಮ್ ಬೇಸಿಕ್ ಹೊಲಿಗೆಗೆ ತೌಸಂಡ್ ಟೂ ಹಂಡ್ರೆಡ್ ಮಾಡಿದ್ರ ಏನದು ಒಂದ್ ಮಂತಿಗ?
ತೌ ಒನ್ ಮಂತಿಗೆ ಒನ್ ಮಂತಿಗೆ ತೌಸಂಡ್ ಟೂ ಹಂಡ್ರೆಡ್.
ಒನ್ ಮಂತ್ಗೆ. ಹಾ
ಆ ಇದಕ್ ಸ್ಪೆಷಲ್ ಕ್ಲಾಸ್ ಅಂತಂದ್ರೆ ಅದಕ್ಕೆ ಫೋರ್ ಟ್ವೆಂಟಿ ಡೇಸ್ ಅಲ್ಲಿ ಹೇಳ್ಕೊಟ್ಬಿಡ್ತೀವಿ, ಫೋರ್ ತೌಸಂಡ್ ಮಾಡ್ತೀವಿ.
ಒಂದು ಟ್ವೆಂಟಿ ಡೇಸ್ ಅಲ್ಲಿ ಕಳ್ಸ್ಕೊಟ್ಬಿಡ್ತೀರಾ? ಫೋರ್ ತೌಸಂಡ್ ಹಂಗ್ ಪೇರ್. ಹಾ ಹಾ
ಅವರು ಫುಲ್ ಪರ್ಫೆಕ್ಟ್ ಆಗ್ಬಿಡ್ತಾರೆ, ನಾರ್ಮಲ್ ಎಲ್ಲರಿಗೂ ಹೊಲ್ಕೊಡೋಂಗೆ ಆಗ್ಬಿಡ್ತಾರೆ.
ಹ್ಮ್ ಆಗ್ಬಿಡ್ತಾರೆ.
ಹಂಗೂ ಇದೆ ಹಿಂಗೂ ಇದೆ ಆಪ್ಷನ್. ಅವರು ಇದ್ರಲ್ಲೂ ಕಲಿಬೋದು, ಇದ್ರಲ್ಲಿ ಚೆನ್ನಾಗಿರಲ್ಲ ಅಂತ ಅಲ್ಲ, ಅದ್ರಲ್ಲೂ ಚೆನ್ನಾಗಿರತ್ತೆ, ಇದ್ರಲ್ಲೂ ಚೆನ್ನಾಗಿರತ್ತೆ.
ಹ್ಮ್
ಅದು ಇನ್ನು ನೀವು ಹೆಂಗೆ ದುಡ್ಡು ಕೊಟ್ಟಂಗೆ ಮಾಲು ಅಂತೀರ ಆ ಟೈಪ್.
ಆರು.
ಅದ್ರಲ್ಲಿ ಏನಾಗತ್ತೆ ಅಂತಂದ್ರೆ ನಿಮಗೆ ಸ್ವಲ್ಪ ಈಸಿ ಮೆಥಡ್. ಆಮೇಲೆ ಒಂದೇ ಸತಿ ಅದ್ ಆ ಬ್ಲೌಸ್ ಅಲ್ಲಿ ನಾಲ್ಕು ಐದು ಒಂದ್ ಒಬ್ರೇ ಕೊಟ್ರೆ ಒಂದೇ ಸತಿ ಕಟ್ ಮಾಡ್ಬೋದು, ಆ ತರ ಇರತ್ತೆ.
ಹ್ಮ್ ಓಕೆ. ಹಾ
ಇದರಲ್ಲಿ ಸಿಂಗಲ್ ಸಿಂಗಲ್ಲೇ ಕಟ್ ಮಾಡ್ಬೇಕು, ಅದ್ರಲ್ಲಿ ಟೈಮಿಂಗ್ ಸೇವ್ ಆಗತ್ತೆ.
ಹಾ ಹ್ಮ್
ಆ ಫಿನಿಶಿಂಗ್ ಎಲ್ಲ ಬೇರೆ ತರಾನೇ ಇರತ್ತೆ.
ಹ್ಮ್
ಇದ್ರಲ್ಲಿ ಅಂದ್ರೆ ಇದ್ರಲ್ಲೂ ಸ್ವಲ್ಪ ಚೇಂಜ್ ಇರುತ್ತೆ.
ಅಲ್ಲ, ಸೇಮ್ ಔಟ್ಪುಟ್ ಸೇಮೇ ಅಲ್ಲ, ಇದ್ರಲ್ಲೂ ಸೇಮೇ ಹೇಳ್ಕೊಡ್ತೀರಲ್ಲ.
ಔಟ್ಪುಟ್ ಸೇಮೇ ಹೇಳ್ಕೊಡ್ತೀವಿ, ಬಟ್ ಕಟಿಂಗ್ಸ್ ಚೇಂಜ್ ಇದೆ ಅಷ್ಟೇ.
ಈಗ ನಾವು ಇದ್ರಲ್ಲಿ ಪಾಸ್ ಆಗಿ ಹೋಗ್ತಿದೀನಿ ಅಂತ ಅದ್ರಲ್ಲ.
ಸ್ಪೆಷಲ್ ಕ್ಲಾಸಲ್ಲಿ ಕಟಿಂಗ್ ಚೇಂಜ್ ಇದೆ, ಇದರಲ್ಲೇ ಕಟಿಂಗ್ಸ್ ಚೇಂಜ್ ಇದೆ.
ಹ್ಮ್ ಹ್ಮ್ ಹ್ಮ್
ಆ ತರ ನಾವು ಮಾಡಿದೀವಿ. ಆ ತರದ್ದು ಸುಮಾರು ಜನ ಅದನ್ನೇ ಮಾಡ್ಕೊಳ್ಳೋದು, ಇದ್ರಲ್ಲೂ ಮಾಡ್ಕೊಂತಾರೆ.
ಹ್ಮ್ ಹ್ಮ್
ಇಲ್ಲ ನಂಗೆ ಅದೇ ಸಾಕು, ನಾನು ಅದು ಮಾಡ್ತೀನಿ ಅಂದ್ರೆ ಅದ್ರಲ್ಲೂ ಮಾಡಿರೋರು ಇದಾರೆ.
ಈಗ ನಾವು ಬ್ಲೌಸ್ಗೆ ನಾನು ಇಪ್ಪ ಫೋರ್ ತೌಸಂಡ್ ಬಂದ್ ಸೇರಿದೆ ಅಂದ್ರೆ ನಾನು ಬ್ಲೌಸ್ ಮಾತ್ರ ಕಲಿಯಕ್ಕಿರತ್ತೆ.
ಬ್ಲೌಸ್ ಮಾತ್ರ ಕರಿಯಕ್ಕಿರತ್ತೆ,
ಇಲ್ಲ ಆದ್ರೆ ತೌಸಂಡ್ ಟೂ ಹಂಡ್ರೆಡ್ ಏನಿದೆ ಎಲ್ಲದೂ ಕಲ್ತ್ಕೊಂಡು ಹೋಗ್ಬೋದು.
ಎನಿ ಒನ್ ಎಲ್ಲ ಕಲ್ತ್ಬೋದು.
ಹಾ,
ಆಮೇಲೆ ದಿವಸ ಜಾಸ್ತಿ ಆಗತ್ತೆ,
ಸ್ವಲ್ಪ ಒಂದ್ ತ್ರೀ ಮಂತ್ ಫೋರ್ ಮಂತ್ ಕಲೀಲೇಬೇಕಲ್ವಾ ಎಲ್ಲದೂ ಕಲಿಬೇಕಂದ್ರೆ.
ಹಾ ಕಲೀಲೇಬೇಕಾಗ ಎಲ್ಲಲೇ ಎಲ್ಲದೂ ಕಲಿಬೇಕಂದ್ರೆ ಟೈಮ್ ಜಾಸ್ತಿ ತಗೊಳತ್ತಲ್ವಾ?
ಆಮೇಲೆ ನಾವ್ ಎಷ್ಟೇ ಕಲ್ತ್ರು ಪ್ರಾಕ್ಟೀಸ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ.
ಹೌದು, ನಾವಿಲ್ಲಿ ಏನ್ ಹೇಳ್ಕೊಡ್ತೀವೋ ಒಂದು ಹೇಳ್ಕೊಟ್ರೆ ಅವ್ರು ನಾಲ್ಕು ಹೊಲಿಬೇಕು ಅಲ್ವಾ?
ಈಗ ಹೊಲಿಬೇಕು, ಹೌದು, ತರದ್ ವಿಧ ವಿಧವಾಗಿ ಹೊಲ್ದ್ರೆ
ವಿಧ ವಿಧವಾಗಿ ಹೊಲಿದ್ರೆ ಆಮೇಲೆ ಅವರು ಮಾಡ್ತಾ ಮಾಡ್ತಾನೆ ಅವ್ರಿಗೆ ಫಿನಿಶಿಂಗ್ ಆಗ್ಲಿ, ಮಾಡೋದು ಹೊಲಿಯೋದಾಗ್ಲಿ, ಪ್ಯಾಟರ್ನ್ಸ್ ಆಗ್ಲಿ ಬರೋದೇ ಅವಾಗಲ್ವಾ?
ಕರೆಕ್ಟ್ ಕರೆಕ್ಟ್ ಹೌದು. ಯಾವುದೇ ನಾವು ಕ್ಲಾಸಲ್ಲಿ ನಾವು ಕಲಿತೀವಿ ಅನ್ನೋದ್ಕಿಂತ ಕಲ್ತ್ ಮೇಲೆ ಆ ಟೆಕ್ನಿಕ್ಸ್ ನ ಯೂಸ್ ಮಾಡಿ ಹೊಲಿಯೋ ಎಬಿಲಿಟಿ ಇಲ್ಲಿ ಕೊಡ್ತೀನಿ ನಾನು.
ಹೊಲ್
ಆ ಕಾನ್ಫಿಡೆನ್ಸ್ ನಮ್ಮ ಟ್ರೈನಿಂಗ್ ಅಲ್ಲಿ ಯಾರು ಕಲಿತಾರೆ ಅಲ್ಲಿ ನಾವು ಕಾನ್ಫಿಡೆನ್ಸ್ ಅಂತೂ ಸಿಗತ್ತೆ. ಬಟ್ ನಾವು ಪ್ರಾಕ್ಟೀಸ್ ಕೂಡ ಮಾಡ್ಬೇಕು, ಪ್ರಾಕ್ಟೀಸ್ ಕೂಡ ಮುಖ್ಯ ಅಲ್ವಾ?
ಹೌದು ಹೌದು, ಅದು ಮುಖ್ಯ, ಅವರು ಮಾಡೋದೇ ಮುಖ್ಯ.
ಹೌದು,
ಇಲ್ಲಿ ಸುಮಾರು ಜನ ಎಲ್ಲಾರು ಹುಡುಗಿಯರೆಲ್ಲ ಹೋಗೋ ಅಷ್ಟೊತ್ತಿಗೆಲ್ಲ ಸುಮಾರು ಚೆನ್ನಾಗಿ ಹೊಲ್ದಿ ಹೋಗಿದ್ದಾರೆ.
ಕಲ್ತೀರ. ಈಗ ನಿಮ್ ಸ್ಟೂಡೆಂಟ್ಸ್ ಗಳಲ್ಲಿ ಈ ರೀತಿಯಾಗಿ ಹೊಲಿಗೆ ಕಲ್ತ್ಕೊಂಡ್ ಹೋದ್ಮೇಲೆ ಏನಾದ್ರೂ ನಾನು ಈ ತರ ಒಂದು ಹೊಲಿಗೆ ಕಲ್ತು ನಾನು ಜೀವನ ಇದ್ ಮಾಡ್ತಾ ಇದ್ದೀನಿ, ಅಥವಾ ನಾನು ಏನಾದ್ರು ಗಾರ್ಮೆಂಟ್ಸ್ ಮಾಡಿದೀನಿ, ಅಥವಾ ಟ್ರೈನಿಂಗೇ ಇನ್ನೊಬ್ರಿಗೆ ಕೊಡ್ತಾ ಇದ್ದೀನಿ, ಆತರ ಯಾರಾದ್ರೂ ಇದಾರ ಸ್ಟೂಡೆಂಟ್ಸ್ಗಳು?
ಹ್ಮ್ ಹ್ಮ್ ಇದಾರೆ ಮೇಡಮ್, ತುಂಬಾ ಜನ ಇದ್ದಾರೆ ಇಲ್ಲಿ ಶಿವಮೊಗ್ಗದಲ್ಲಿ.
ಹಾ
ಆಲ್ಮೋಸ್ಟ್ ಎಲ್ಲ ನಮ್ ಪೂಜಾ ಹೊಲಿಗೆ ತರಬೇತಿ ಕೇಂದ್ರದವರು ಅಂತಂದ್ರೆ ತುಂಬಾ ಜನಕ್ಕೆ ಇದಿದೆ.
ಹಾ
ತುಂಬಾ ಜನ ಅಂಗಡಿಗಳು ಮಾಡಿದ್ದಾರೆ, ಹೇಳ್ಕೊಡ್ತಾ ಇದ್ದಾರೆ, ಆಮೇಲೆ ಪೀಸ್ ವರ್ಕ್ ಮಾಡಿಸ್ತಾ ಇದ್ದಾರೆ. ಎಲ್ಲ ಸುಮಾರು ಕಡೆ ಇಲ್ಲಿ ಸುತ್ತಮುತ್ತ ಹಳ್ಳಿಗಳಲ್ಲೆಲ್ಲ ಬಂದಿರೋರು ಇದಾರೆ. ಎಲ್ಲಾ ಕಡೆನೂ ನಮ್ ಸ್ಟೂಡೆಂಟ್ ತುಂಬಾ ಚೆನ್ನಾಗಿ ದುಡಿತಾ ಇದಾರೆ, ನಮ್ಗಿಂತ ಚೆನ್ನಾಗಿ ದುಡಿತಾ ಇದ್ದಾರೆ.
ಇದಾಗಿದೆ. ಅದ್ ನಿಮಗೆ ಒಂದು ಖುಷಿ.
ಅವ್ರು ನಮ್ಗೂ ಖುಷಿ, ನಮ್ ಸ್ಟೂಡೆಂಟ್ ಮಾಡ್ತಾ ಇದಾರೆ ಅಂತಂದಾಗ ತುಂಬಾ ಖುಷಿ ಅನ್ಸುತ್ತೆ.
ಹೌದು, ಈಗ ನಾವು ಏನಾದ್ರೂ ಹೇಳ್ಕೊಡ್ತಿದ್ವಿ ಅಂದಾಗ ಅದು ಅವ್ರಿಗೆ ಯೂಸ್ ಆಗಿ ಯಾರಾದ್ರೂ ಒಬ್ರು ಹೇಳ್ದಾಗ ಆ ಹೇಳ್ಕೊಟ್ಟವ್ರಿಗೆನೆ ತುಂಬಾ ಖುಷಿ ಆಗೋದು ಅಲ್ವಾ?
ಹ್ಮ್ ಹೌದೌದು, ಆ ಖುಷಿನೇ ಬೇರೆ. ಹೌದು. ಬಂದ್ಬಿಟ್ಟು ಫಸ್ಟ್ ಇವ್ರು ಫಸ್ಟ್ ಮಾಡ್ತಾ ಇರೋದು ಸ್ಟಾರ್ಟಿಂಗ್ ಬಿಗಿನರ್ಸ್ ಇವರು.
ಹಾ, ಇದ ಇದು ಇಲ್ಲ ಟರ್ನ್ ಮಾಡ್ಬೋದಾ?
ಹಾ ಮಾಡಿ
ಇದು ಜಸ್ಟ್ ಥ್ರೆಡ್. ಇದು ಒಂದ್ ಇವರು ಇಲ್ಲಿ ಬಂದ್ಬಿಟ್ಟು ಹ್ಯಾಂಡ್ ವರ್ಕ್, ಹ್ಯಾಂಡ್ ವರ್ಕ್ ಅಂತ ಏನ್ ಹೇಳ್ತಾರೆ, ಆರಿ work ಆ ತರ ಅದನ್ನ ಇವರು ಕಲಿತಾ ಇರೋರು.
ಥ್ರೆಡ್ thread hand work, aari work.
ಬೇಸಿಕ್ ಇಂದ ಸ್ಟಾರ್ಟ್ ಮಾಡೋದು, ಈ ತರ ಥ್ರೆಡ್ ಇಂದ ಸ್ಟಾರ್ಟ್ ಮಾಡೋದು. ಜಸ್ಟ್ ಈ ತರ ಲೈನ್ ಹಾಕೋದೇ ಫಸ್ಟ್ ಪ್ರಾಕ್ಟೀಸ್.
ಹೌದು ಮೇಡಮ್, ಕ್ರೋಶೆ ಹಿಡಿಯಕ್ ಬರಬೇಕಲ್ವಾ?
ಹಾ, ಓಕೆ ಓಕೆ.
ಕ್ರೋಶೆ ಇಟ್ಬಿಟ್ಟು ಚೈನ್ ಹಾಕ್ತಾರೆ.
ಓ, ಇದಲ್ವಾ?
ಹಾ ಚೈನ್ ಹಾಕ್ತಾ ಹೋಗ್ತಾರೆ.
ಹಾ ಹಾ ಹ್ಮ್
ಫಸ್ಟ್ ಚೈನ್ ಸ್ಟಿಚ್ ಮಾಡಿಸ್ತಾರೆ. ಚೈನ್ ಸ್ಟಿಚ್ ಮಾಡಿದ್ರೆ ಅದ್ರ ನೆಕ್ಸ್ಟ್ ಡೇ ಇದು ಮಾಡಿಸ್ತೀವಿ.
ಇದ ಇದಾ
ಇವಾಗ ಇವರು ಟೂ ಡೇಸ್ ಆಯ್ತು. ಇವಾಗ ಟೂ ಡೇಸಿಗೆ ಇಷ್ಟು ಬಂದ್ಬಿಡತ್ತೆ ಮೇಡಮ್.
ಟೂ ಡೇಸಿಗೆ ಇಷ್ಟು ಪ್ರಾಕ್ಟೀಸ್ ಮಾಡಿ, ಓ ಪರವಾಗಿಲ್ಲ ಅಲ್ವಾ? ಓ, ಇವ್ರ ಪ್ರಕಾರ ಈ ತರ ಆರಿ ವರ್ಕ್ ಕಲಿಯೋರು ಫಸ್ಟ್ ಈ ತರ ಥ್ರೆಡ್ ಹಾಕ್ತಾರೆ.
ಹಾ ಟೂ ಡೇಸಿಗೆ ಹೌದು ಕಲಿತಾರೆ.
ಈ ಸ್ಟೂಡೆಂಟ್ ಬಂದ್ಬಿಟ್ಟು ಟೂ ಡೇಸ್ ಆಗಿದೆ ಅಂತ ಅಂದ್ರೆ ಟೂ ಡೇಸಿಗೆ ಆಲ್ರೆಡಿ ಈ ತರ ಗೊತ್ತಾಗ್ಬಿಡತ್ತೆ.
ಟೂ ಡೇಸ್ ಆಗಿದೆ. ಆದ್ರೆ ಹಾ, ಅದಲ್ಲೇ ಲೈನ್ಸ್ ಹಾಕ್ತಾ ಹೋಗ್ಬಿಡ್ತಾರೆ ಅವರು ಅಷ್ಟೇ.
ಓಕೆ, ಅದು ಟೂ ಡೇಸ್ ಸ್ಟೂಡೆಂಟಾ?
ಹೌದು, ಅವರು ಇವಾಗ ಸ್ಟಾರ್ಟಿಂಗ್ ಸ್ಟೂಡೆಂಟ್ ಅವರುನು.
ಓಕೆ. ಆರಿ ವರ್ಕ್, ಹ್ಯಾಂಡ್ ವರ್ಕ್ ಅಂತ ಏನಾದರೂ ನೀವು ಇಂಟ್ರೆಸ್ಟ್ ಇದ್ದರೆ, ಕಲಿಬೇಕು ಅಂತ ಇದ್ದರೆ, ಮೇಡಮ್ಮು ಟ್ವೆಂಟಿ ಫೈವ್ ಇಯರ್ಸಿಂದ ಅವರು ಏನೋ ಎಕ್ಸ್ಪೀರಿಯನ್ಸ್ ಇದೆ. ಸೊ ಹಾಗಾಗಿ ನಿಮಗೆ ಏನಾದ್ರು ಈ ರೀತಿಯಾಗಿ ಇಲ್ಲಿ ಕಲಿಬೇಕು ಅಂತಿದ್ರೆ ತ್ರೀ ತೌಸಂಡ್ ಚಾರ್ಜ್ ಮಾಡ್ತಾರೆ ಒಂದು ತಿಂಗಳಿಗೆ. ನೀವು ನೋಡಿರ್ಬೋದು, ಇಲ್ಲೊಬ್ರು ಮಷಿನ್ ವರ್ಕ್ ಬಂದ್ಬಿಟ್ಟು ಒಂದು ಒಂದೂವರೆ ತಿಂಗಳಿಗೆ ಆಲ್ರೆಡಿ ಬ್ಲೌಸಲ್ಲಿ ಮಾಡ್ತಾ ಇದ್ದಾರೆ.
ಹೌದು
ಹ್ಯಾಂಡ್ ವರ್ಕ್ ಎಲ್ಲ ಒಂದು ಒಂದೂವರೆ ತಿಂಗಳಿಗೆ ಪರವಾಗಿಲ್ಲ ಮಾಡ್ತಾರೆ.
ಹೌದೌದು ಮಾಡ್ತಾರೆ ಮೇಡಮ್. ಇಲ್ಲಿ ಇದು ನೋಡ್ರಿ, ಅದು ಕೊಡಮ್ಮ ಆರ್ತಿ.
ಇದಾ? ಓಕೆ
ಅದೇ ಇದು ಇದನ್ನು ಇದೆಯಲ್ಲ, ಇದು ಒಂದು ಒಂದು ಹದಿನೈದು ದಿವಸದಲ್ಲೇ ಹಾಕಿರೋದು ಅದು.
ಓಕೆ, ಹೌದಾ? ಓ, ಹದಿನೈದು ದಿನ ಸ್ಟೂಡೆಂಟ್ಸ್ ಮಾಡಿರೋಂಥದ್ದು ಇದು.
ಹೌದು, ಅದು ಹದಿನೈದು ದಿವಸದಲ್ಲಿ, ಹಾಂ, ಫಿಫ್ಟೀನ್ ಡೇಸ್ ಅದು.
ಓಕೆ, ಫಿಫ್ಟೀನ್ ಡೇಸ್ ಸ್ಟೂಡೆಂಟ್ಸ್ ಮಾಡಿರೋಂತಹ ಆರಿ ವರ್ಕ್ ಡಿಸೈನ್ ಬಂದ್ಬಿಟ್ಟು ಈ ರೀತಿಯಾಗಿದೆ. ತೊಂದರೆ ಇಲ್ಲ, ಮಾಡ್ತಾರೆ.
ಹೌದು, ಇದು ಟ್ವೆಂಟಿ ಡೇಸಲ್ಲಿ ಮಾಡಿರೋದು ಇದೆಲ್ಲ.
Twenty days ಸ್ಟೂಡೆಂಟ್.
ಇದು ಒನ್ ಒನ್ ಮಂತ್. ಹಾಂ, ಇದು ಒನ್ ಮಂತಿಗೆ ಇಷ್ಟು, ಇನ್ನೂ ಜಾಸ್ತಿ ಬರುತ್ತೆ ಅವ್ರು ಇನ್ನೊಂದು ಹ್ಞೂ
ಓಕೆ, ಓ ಅಂದರೆ ಹ್ಯಾಂಡ್ ವರ್ಕ್ ಇದು already one month twenty days ಸ್ಟೂಡೆಂಟ್ಸ್ಗಳು ಮಾಡಿರೋಂತಹ ಇದು ಡಿಸ್ಪ್ಲೇ ಇದು ಅಲ್ಲ?
ಮಾಡಿರೋದು. ಹೌದು ಹೌದು,
ಓ, ಇನ್ನತರ ನೆಟ್ವರ್ಕ್
ನೆಟ್ಟು ಎಲ್ಲ ನೆಟ್ ಹಾಕಿ
ಪ್ರತಿಯೊಂದು ಇನ್ ಡೀಟೇಲ್ ಎಲ್ಲ ಒಂಥರ ಇನ್ಫಾರ್ಮೇಶನ್ ಎಲ್ಲ ಗೊತ್ತಾಗಿರುತ್ತಲ್ಲ ಅವ್ರಿಗೆ, ಟೆಕ್ನಿಕ್ಸ್.
ಎಲ್ಲಿ ಹೌದೌದೌದು ಮೇಡಮ್, ಎಲ್ಲದನ್ನು ಹೇಳ್ಕೊಡ್ತೀವಿ.
ಓಕೆ,
ಒಂದು ಸ್ವಲ್ಪ ಒಂದು ಒಂದು ಹೇಳ್ಕೊಟ್ವಿ ಅಂದರೆ ಕಂಟಿನ್ಯೂ ಅವ್ರು ಮಾಡ್ತಾರೆ ಎಲ್ಲ.
ಹ್ಮ್ ನೋಡಿ, ಇದೇ ಬೇರೆ ತರ ಇದೆ, ಇದು ಬೇರೆ ತರ.
ಹೌದು ಹೌದು,
ಇದು ಈ ತರ ನೆಟ್ಟೆಡ್ ಅಲ್ಲಿ ಯಾವ ರೀತಿಯಾಗಿ ವರ್ಕ್ ಮಾಡೋದು ಅನ್ನೋದಾಗಿರ್ಬೋದು.
ಬರ್
ಸೊ ಇವೆಲ್ಲ ಬಂದ್ಬಿಟ್ಟು ಟ್ವೆಂಟಿ
ಇದೆಲ್ಲ
ಅಲ್ಲ? ಓಕೆ. ಓ, ಇಲ್ಲಿ ಹ್ಯಾಂಡ್ ವರ್ಕ್, ಇದು ಥ್ರೆಡ್ ವರ್ಕ್ ಅಲ್ಲ?
ಇದು ಥ್ರೆಡ್ ವರ್ಕು. ಹೌದು,
ಓಕೆ, ಈ ರೀತಿಯಾಗಿ. ಓ, ಇದೆಲ್ಲ ಬಂದ್ಬಿಟ್ಟು ಸ್ಯಾರಿಗಳಿಗೆಲ್ಲ ಏನ್ ಸಖತ್ತಾಗಿ ಕಾಣತ್ತಲ್ಲ?
ಸ್ಯಾರಿಗಳಿಗೆ. ಹೌದು ಮೇಡಮ್, ಸ್ಯಾರಿಗೆ, ಬ್ಲೌಸ್ಗೆ ಇದೆಲ್ಲ.
ಓಕೆ, ಹಾ, ಈ ರೀತಿಯಾಗಿ.
ಹ್ಮ್.
ಹೌದು
ಇದೆಲ್ಲ ಸ್ಲೀವ್ಸಿಗೆಲ್ಲ ಹಾಕ್ಲಿಕ್ಕೆ ಬರತ್ತೆ ಇದೆಲ್ಲ.
ಹೌದು ಹೌದು.
ಇದ್ರ ತುಂಬ ಒಂದಿಷ್ಟಿಷ್ಟು ಸಣ್ಣ ಸಣ್ಣ ಸಣ್ಣದು ಮಾಡಿಸ್ತೀವಿ, ಆಮೇಲೆ ಅದನ್ನೆಲ್ಲ ಉಪಯೋಗಿಸ್ಕೊಂಡು ಉಪಯೋಗಿಸಿ ಇದು ಕೊಡ್ರಿ.
ಸೊ ಹ್ಮ್ ಹ್ಮ್ ಹಾ
ಈ ಥರ ಬ್ಲೌಸಿಗೆ ಹಾಕ್ತಾರೆ ಮೇಡಮ್.
ಹೌದು, ಇದು
ಇಲ್ಲಿ ನೋಡ್ರಿ, ಇದು ಮಾಡಿರೋದು ಆಲ್ರೆಡಿ ಎಲ್ಲ ಕಲಿತು ಬ್ಲೌಸಿಗೆ ಹಾಕಿರೋದು ಇದು ಸ್ಟೂಡೆಂಟ್
ಹ್ಮ್ ನೋಡಿ, ಈ ಪೂಜಾ ಟ್ರೈನಿಂಗ್ ಸೆಂಟರ್ ಅಲ್ಲಿ ಈ ತರ ಹ್ಯಾಂಡ್ ವರ್ಕ್, ಆರಿ ವರ್ಕ್ ಏನಿದೆ ಅದನ್ನ ಕಲ್ತ್ಬಿಟ್ಟು ಮಾಡಿರೋಂಥದ್ದು ಸ್ಟೂಡೆಂಟ್ಸ್ ಬಂದ್ಬಿಟ್ಟು ಇವ್ರು ಹೇಳ್ತಿರೋದೇನು ಅಂದ್ರೆ ಒಂದ್ ತಿಂಗಳಿಗೆನೆ ಆಲ್ಮೋಸ್ಟ್ ಆಗಿ ಆಲ್ರೆಡಿ ಎಲ್ಲ ಒಂದು ಟೂ ಒಂದು ಟೂ ಮಂತ್ ಬೇಕು.
ನಮ್ಮ ಟೂ ಮಂತಲ್ಲಿ ಇದು
ಇದು ಬಂದ್ಬಿಟ್ಟು ಒಂದು ಟೂ ಮಂತ್ ಅಂದ್ರೆ ಆಲ್ರೆಡಿ ಫೈನಲಿ ಎಲ್ಲ ಕಲ್ತಿರೋಂಥ ಸ್ಟೂಡೆಂಟ್ ಮಾಡಿರೋದು.
ಹ್ಞೂ ಕಲ್ತಿರೋರಂತ
ನೀವು ಡಿಸೈನ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೋಡಿ
ಡಿಸೈನ್.
ನೋಡಿ ಸ್ಲೀವು ಎಷ್ಟು ಇನ್ ಎಷ್ಟು ನೀಟಾಗಿ ಮಾಡಿದ್ದಾರೆ. ಸೊ ನಿಮ್ಮ ಪ್ರಕಾರ ಒಂದೆರಡು ತಿಂಗಳು ನಿಮಗೆ ಟೈಮ್ ಕೊಟ್ಟರೆ ಆರಿ ವರ್ಕ್ ಕಲಿಯೋಕ್ಕೆ ಏನಾದರೂ ಇಂಟ್ರೆಸ್ಟ್ ಇದ್ದು ನಿಮ್ಮ ಪ್ರಕಾರ ಒಂದೆರಡು ತಿಂಗ್ಳಿಗೆ ಕಲಿಬೋದು.
ಹ್ಞೂ ಹೌದು ಹೌದು ಮೇಡಮ್, ಟೂ ಮಂತ್ಸಲ್ಲೇ ಕಲ್ತ್ಬಿಡ್ಬೋದು.
ಎರಡು ತಿಂಗ್ಳಿಗೆ ನೀವೇನಾದರೂ ಇಲ್ಲಿ ಸ್ಪೇರ್ ಮಾಡಿದ್ರೆ ಮೇಡಮು ಪರ್ಫೆಕ್ಟಾಗಿ ನಿಮಗೆ ಫಿನಿಶಿಂಗ್ ಇರೋವಂಥ ಹ್ಯಾಂಡ್ ವರ್ಕ್ನ ಹೇಳ್ಕೊಡ್ತಾರೆ.
ಹಾಂ
ಇಲ್ಲಿ ಸ್ಟೂಡೆಂಟ್ಸ್ ಮಾಡಿರೋದು ನೋಡ್ಬೋದು ನೀವು, ಎಷ್ಟು ಫಿನಿಶಿಂಗ್ ಎಷ್ಟು ನೀಟ್ ಇದೆ ಅಂತ. ಸೊ ಅಂದ್ ಬಂದ್ಬಿಟ್ಟು ತ್ರೀ ತೌಸಂಡ್ ಪರ್ ಮಂತ್ ಇರುತ್ತೆ.
ಹ್ಞೂ ಒಳ್ಳೆ ಫುಲ್ ಫುಲ್ ಪರ್ಫೆಕ್ಟ್ ಮಾಡ್ಬೋದು, ಮಾಡ್ತಾರೆ.
ಒಂದು ಎರಡು ತಿಂಗಳು ಕಲಿತ್ರೆ ಒಳ್ಳೇದು, ಫುಲ್ ಪರ್ಫೆಕ್ಟ್ ಇರ್ಬೋದು. ಯಾವ ರೀತಿ ಡಿಸೈನ್ ತೋರಿಸಿದ್ರು ಮಾಡ್ಬೋದು. ಹ್ಯಾಂಡ್ ವರ್ಕ್ ಯಾರಿಗಾದರೂ ಕಲಿಯೋಕ್ಕೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
With affordable prices. ನನ್ನ ಪ್ರಕಾರ ಮಂತ್ಲಿ ತ್ರೀ ತೌಸಂಡ್ ಅಂದರೆ ಸಿಕ್ಸ್ ತೌಸಂಡಲ್ಲಿ ಅಷ್ಟೊತ್ತಿಗೆ ಹ್ಯಾಂಡ್ ವರ್ಕ್ ಪೂರ್ತಿ ಕಂಪ್ಲೀಟ್ ಆಗುತ್ತೆ. ಬ್ಲೌಸ್ ಈಗ ಒಂದು ಹ್ಯಾಂಡ್ ವರ್ಕ್ ಮಾಡಿಸ್ಬೇಕಂದ್ರೆ ಒಂದು ಬ್ಲೌಸ್ಗೆ ಐದು ಸಾವಿರ ನಾಲ್ಕು ಸಾವಿರ ಎಲ್ಲ ಇರುತ್ತೆ. ನನ್ನ ಪ್ರಕಾರ ಇದು ಕಲ್ತ್ರೆ ಬೆಟರ್. ನೋಡಿ, ಇನ್ನೂ ತುಂಬ ಡಿಸ್ಪ್ಲೇಸ್ ತೋರಿಸ್ತಾ ಇದ್ದಾರೆ ಸ್ಟೂಡೆಂಟ್ಸ್ ಮಾಡಿರೋವಂಥದ್ದು ಹ್ಯಾಂಡ್ ವರ್ಕು.
ಸ್ಟೂಡೆಂಟ್ ಮಾಡಿರೋದು.
ನೋಡಿ, ಇದು ಇಲ್ಲಿಯ ಸ್ಟೂಡೆಂಟ್ ಒಂದು. ಇವರು ಎಲ್ಲ ಏನು ಎರಡು ತಿಂಗಳು ಸ್ಟೂಡೆಂಟ್ಸಾ?
ಹೌದು ಮೇಡಮ್, ಎರಡು ತಿಂಗಳೇ ಕಲ್ತಿರೋದು ಅವರೆಲ್ಲ.
ಇವರೆಲ್ಲ ಎರಡು ತಿಂಗಳು ಮುಗಿಸಿರೋರು ಮಾಡಿರೋವಂಥದ್ದು ನೋಡಿ. ವಾವ್, ಚೆನ್ನಾಗಿದೆ ಮೇಡಮ್, ಪರ್ಫೆಕ್ಟ್ ಫಿನಿಶಿಂಗ್ ಅಲ್ವಾ?
ಹ್ಞೂ ಮಾಡ್ತಾರೆ ಮೇಡಮ್, ತುಂಬ ಚೆನ್ನಾಗಿ ಮಾಡ್ತಾರೆ ಸ್ಟೂಡೆಂಟ್ ಎಲ್ಲ.
ಅಲ್ವಾ? ವಾವ್, ಮಾಡಿರೋದು ಸ್ಲೀವ್ಗೆ.
ಸ್ಲೀವ್ಸಿಗೆ ಮಾಡ್ಯಾರ ಇನ್ನು. ಹಾಂ, ಇನ್ನು ಮಾಡಿ
ಓಕೆ, ಇವರು ಏನು ಮಾಡ್ತಿರೋದು ಮೇಡಮ್? ಇದು
ಇವಾಗ ಇವರು ಮಿಷನ್ ಎಂಬ್ರಾಯ್ಡ್ರಿ ಮಾಡ್ತೀಯಾರ ಮೇಡಮ್.
ಇದು ಮಷಿನ್ ಎಂಬ್ರಾಯ್ಡ್ರಿ ಮಾಡಿರೋದಾ?
ಹಾಂ, ಮಿಷನ್ ಎಂಬ್ರಾಯ್ಡ್ರಿ
ಓಕೆ, ಇದು ಏನು ಈ ಥರ ಮಷೀನಲ್ಲಿ ಮಾಡಿರೋದು?
ಈ ಥರ ಮೆಷಿನಲ್ಲಿ ಇದ್ರದ್ದೇ ಸಪ್ರೇಟ್ ಮಿಷನ್ ಇರುತ್ತೆ.
ಓಕೆ, ಯೂಸ್ ಮಾಡಿ ಮಾಡ್ತಾ ಇರೋವಂಥದ್ದು
ಮಿಷನ್ ಇವರು ಮೆಷಿನ್ ಈ ಮಿಷನಲ್ಲಿ ಅವರೇ ಮಾಡ್ ಓನಾಗಿ ಮಾಡಿರೋದು ಇದೆಲ್ಲ.
ಇದೆಲ್ಲ. ನೀವು ಕಲ್ಸ್ ಈ ತರ ಕಲಿಯೋರ್ಗೆ.
ಹೌದು, ಫಸ್ಟ್ ಹೌದು ಫಸ್ಟ್ ಬೇಸಿಕ್ ಇಂದಾನು ಹೇಳ್ಕೊಡ್ತಾ ಬರ್ತೀವಿ.
ಹ್ಮ್
ಈ ತರ ಎಲ್ಲ ಫಸ್ಟ್ ಬೇಸಿಕ್ ಹಾಕ್ತಾರೆ, ಇದೆಲ್ಲ ಬೇಸಿಕ್ ಮಾಡ್ಕೊಂಡು ನಂತರ ಲೈನ್ಸ್ ಎಲ್ಲ ಹೇಳ್ಕೊಡ್ತೀವಿ.
ಹ್ಮ್ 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 ಹ್ಮ್
ಫಸ್ಟ್ ಎಲ್ಲ ಲೈನ್ಸ್ ಹಾಕೋದು, ಆಮೇಲೆ ಹಂಗೇನೆ ಈ ತರ ಸ್ವಲ್ಪನೇ ಡಿಸೈನ್ ಮಾಡೋದೆಲ್ಲ ಹೇಳ್ಕೊಡ್ತೀವಿ.
ಓಕೆ.
ಈ ತರ ನೋಡ್ರಿ, ಈ ತರ ಒಂದೊಂದೇ ಡಿಸೈನ್ ಮಾಡಿಸ್ತೀವಿ.
ಹ್ಮ್ ಇವೆಲ್ಲ ಸ್ಯಾರಿಗೆ, ಕುರ್ತಾಗಳಿಗೆಲ್ಲ ಹಾಕೊಬೋದಲ್ವಾ?
ಎಲ್ಲ ಎಲ್ಲದಕ್ಕೂ ಹಾಕೊಬೋದು, ಎಲ್ಲ ಬ್ಲೌಸ್ಗಳಿಗೆ.
ಎಲ್ಲದಕ್ಕೂ ಆಗತ್ತೆ ಇದು. ಓಕೆ.
ಆಮೇಲೆ ಈ ತರದ್ದೆಲ್ಲ ಬೀಡ್ಸ್ ಹಾಕೋದು, ಸ್ಟೋನ್ಸ್ ಹಾಕೋದು, ಆಮೇಲೆ ಬಾಲ್ ಚೈನ್ ಹಾಕೋದು, ಪ್ರತಿಯೊಂದು ಬರತ್ತೆ.
ಹ್ಮ್ ಹ್ಮ್
ಆಮೇಲಿಂದ ಇದನ್ನೇ ಮತ್ತೆ ಬ್ಲೌಸಿಗೆ ಹಾಕಿಸ್ತೀವಿ.
ಹ್ಮ್
ಇವರೆಲ್ಲ ಒಂದ್ ಸ್ವಲ್ಪ ಕಲ್ತಿ ಆಗಿಂದ ಏನ್ ಮಾಡ್ತಾರೆ ಅಂದ್ರೆ ಈ ತರ ಬ್ಲೌಸ್ಗಳಿಗೆ ಹಾಕ್ತಾರೆ.
ಹಾ
ಸ್ವಲ್ಪ ಟ್ರೈನಿಂಗ್ ಆಗಿಂದ ಈ ತರ ಬ್ಲೌಸಿಗೆ ಹಾಕ್ತಾ ಇರೋದು.
ಇದು ಹಾ ಓ, ನೀವು ಜಸ್ಟ್ ಆ ಥರ ಮೆಟೀರಿಯಲ್ ಅಲ್ಲಿ ಹೇಳ್ಕೊಡೋದು, ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಸ್ವಲ್ಪ ಹೇಳ್ಕೊಡೋದು, ನೆಕ್ಸ್ಟ್ ಬ್ಲೌಸಿಗೆ ಹಾಕಕ್ ಸ್ಟಾರ್ಟ್ ಮಾಡಿ.
ಹೌದು, ಫಸ್ಟ್ ಒಂದು ಬಟ್ ಈ ಹೌದು, ನೆಕ್ಸ್ಟ್ ಇವರು ಬ್ಲೌಸಿಗೆ ಹಾಕ್ತಾ ಇದ್ದಾರೆ ಇವಾಗ.
ಓಕೆ
ಇವಾಗ ಬ್ಲೌಸ್ ಬ್ಲೌಸ್ ಮೇಲೆ ಡಿಸೈನ್ ಮಾಡ್ತಾ ಇರೋದು ಅವರು.
ಓಕೆ. ಇವ್ರು ಸ್ವಲ್ಪ ಎಷ್ಟು ತಿಂಗಳಾಗಿದೆ ಇವ್ರು ಕಲಿತಾ?
Two month two month ಕಂಪ್ಲೀಟ್ ಆಗಿಲ್ಲ, ಒನ್ ಅಂಡ್ ಹಾಫ್ ಮಂತ್ ಆಗಿದೆ ಇವಾಗ.
two month ಆಗಿದೆ. ಹಂಗಾಗಿ ಹಾ ಆ ಅಷ್ಟರೊಳಗೆ ಬ್ಲೌಸಿಗೆ ಹಾಕೊಳ್ಳೋಷ್ಟು ಸ್ವಲ್ಪ ಗೊತ್ತಾಗ್ತಿದೆ ಅವ್ರಿಗೆ.
ಹೌದೌದು, ಹಾಕಿದ್ದಾರೆ. ಇಲ್ಲಿ ಡಿಸೈನ್ ತೋರಿಸುತ್ತಾ
ಇದು ಇವರೇ ಮಾಡಿರೋದು.
ಇವರೇ ಮಾಡಿರೋದು.
ಓಕೆ,
ಇನ್ನು ಫಸ್ಟ್ ಬ್ಲೌಸ್ ಇದು ಮಾಡ್ತಾ ಇರೋದವರು.
ಇವ್ರು ಮಾಡ್ತಿರೋದು ಒಂದೂವರೆ ತಿಂಗಳಾಗಿದೆ.
ಹೌದು, ಫಸ್ಟ್ ಬ್ಲೌಸ್ ಒಂದೂವರೆ ತಿಂಗಳಾಗಿದೆ.
ನೀವು ಒಂದು ಟೂ ಮಂತ್ ಆಗಿದೆಯಾ ಕಲಿಯಕ್ಕೆ ಸ್ಟಾರ್ಟ್ ಮಾಡಿ? ಟೂ ಮಂತ್ಸ್ ಆಗಿದೆ. ಓಕೆ. ಹಾಂ.
ಕಂಪ್ಲೀಟ್ ಆಗಿದೆ, ದುಡ್ಡು ತೆಗಿದೀವಿ,
ಹ್ಞೂ ಅಂದ್ರೆ ಇಲ್ಲಿ ಟ್ರೈನಿಂಗ್ ಬಂದಿರೋ ದುಡ್ಡನ್ನು ತೆಗ್ದಿದ್ದೀರಾ? ಓ, ಹೊರಗಡೆ ನೀವು ಈ ತರ ಹಾಕೊಟ್ಟು. ಸೂಪರ್. ನೋಡಿ, ಅವ್ರು ಹೇಳ್ತಿರೋದು ನಾನು ಇಲ್ಲಿ ಟ್ರೈನಿಂಗ್ ತಗೊಂಡಿದ್ದೀನಿ, ಆ ಟ್ರೈನಿಂಗಿಗೆ ಖರ್ಚು ಮಾಡಿರೋ ದುಡ್ಡು ಕೂಡ ನಾನು ಹೊರಗಡೆ ಈ ಥರ ಹ್ಯಾಂಡ್ ವರ್ಕ್ ಮಾಡಿಬಿಟ್ಟು ದುಡ್ಡು ತೆಗ್ದಿದ್ದೀನಿ ಅಂತ ಹೇಳ್ತಿದ್ದಾರೆ. ಸೊ ನನ್ನ ಪ್ರಕಾರ ಈ ಥರ ಏನಾದರೂ ಹ್ಯಾಂಡ್ ವರ್ಕ್ ಅಂತೂ ಎಷ್ಟೋ ಹೆಣ್ಮಕ್ಳಿಗೆ ಈ ಥರ ಕಲಿಬೇಕನ್ನೋದು ತುಂಬ ಇಂಟ್ರೆಸ್ಟ್ ಇರುತ್ತೆ. ಬಟ್ ಕೆಲವೊಂದು ತುಂಬ ಜಾಸ್ತಿ ಪ್ರೈಸ್ ಹೇಳಿದಾಗ ಏನಾಗುತ್ತೆ, ಸ್ವಲ್ಪ ಇದಾಗತ್ತೆ.
ಹೌದೌದು, ಕಲಿಯಕ್ಕೆ ಹಿಂದೆ ಮುಂದೆ ನೋಡ್ತಾರೆ.
ಸೊ ನೋಡಿ, ಇಲ್ಲಿ ತ್ರೀ ತೌಸಂಡ್ ಪರ್ ಮಂತ್ ಅವ್ರ ಪ್ರಕಾರ ಒಂದು ಎರಡು ತಿಂಗಳು ಕಲ್ತ್ಬಿಟ್ರೆ ಪರ್ಫೆಕ್ಟ್ ಆಗಿಬಿಡ್ತೀರ, ಆರಾಮಾಗಿ ಮಾಡ್ಬೋದಲ್ಲ. ಬಿಗಿನರ್ಸ ಇವರು, ಸ್ವಲ್ಪ ಸೀನಿಯರ್?
ಹ್ಯಾಂಡ್ ವರ್ಕ್ ಅವರು ಸೀನಿಯರ್ ಇವಾಗ ಮಾಡ್ತಾ ಇರೋರು, ಅಲ್ಲಿ ಟೂ ಮಂತ್ ಆಗಿರೋರು ಆಗಿರೋರು.
ಈಗ ಆಲ್ರೆಡಿ ಟೂ ಮಂತ್ ಆಗಿದೆ ನಿಮ್ಮದು ಆಗಿರೋದು.
ಹ್ಞೂ
ಓಕೆ, ಇದೆಲ್ಲ ನೀವೇ ಮಾಡಿರೋದಾ?
ಹೌದು, ಇವ್ರು ಮಾಡಿರ್ತಾರೆ.
ಓಕೆ, ಅವರು ನೀವೆಲ್ಲ ಎಷ್ಟು ದಿನ ತಗೋತೀರಾ ಈ ಥರ ವರ್ಕ್ ಎಲ್ಲ ಮಾಡೋದಕ್ಕೆ?
ನಮಗೆ ಹೆವಿ ಅಂದ್ರೆ ಒಂದು ತ್ರೀ ಡೇಸ್ ಆಗುತ್ತೆ.
ತ್ರೀ ಡೇಸ್ ಬೇಕಂದ್ರೆ ಹೆವಿ ವರ್ಕ್ ಇದ್ರೆ ತ್ರೀ ಡೇಸು, ಸಿಂಪಲ್ ಆದರೆ
ಸಿಂಪಲ್ ಅಂದ್ರೆ ಒಂದ್ ದಿನದಲ್ಲಿ ಮಾಡ್ಬೋದು.
ಆಗ್ಬೋದು. ಬಂದ್ಬಿಟ್ಟು ಇವರ ಸ್ಟೂಡೆಂಟ್ಸ್, ಈಗ ಇಲ್ಲಿರೋ ಸ್ಟೂಡೆಂಟ್ಸ್ ಸ್ವಲ್ಪ ಸೀನಿಯರ್ ಇದ್ದಾರೆ ಅಲ್ವಾ?
ಹೌದು.
ಅಂದ್ರೆ ಒಂದು ಎರಡು ತಿಂಗಳ, ಎಷ್ಟು ದಿನ ಆಯ್ತು ನೀವು ಕಲ್ತಿ ಇಲ್ಲಿ?
ಇಲ್ಲ, ನಾನು ಮಿಷನ್ ವರ್ಕ್ ಎರಡು ಎರಡು ತಿಂಗಳ ಕಲ್ತಿದ್ದೀನಿ, ಹ್ಯಾಂಡ್ ವರ್ಕ್ ಎರಡು ತಿಂಗಳ ಕಲ್ತಿದ್ದೀನಿ, ಮತ್ತು ಬ್ಲೌಸ್ ಎಲ್ಲ ಒಂದು ತಿಂಗಳ ಕಲ್ತಿದ್ದೀನಿ.
ಹಾಂ, ಇಲ್ಲಿ ಓಕೆ.
ಇವಾಗ ಅರ್ನ್ ಮಾಡ್ತಿದ್ದೀನಿ, ಮನೆಯಲ್ಲೇ ಮಾಡ್ತಿದ್ದೀನಿ.
ಯಾವ ಊರು ನಿಮ್ಮದು?
ನಮ್ದು ಇಲ್ಲೇ ಶಿವಮೊಗ್ಗನೇ.
ಶಿವಮೊಗ್ಗನ. ಇವ್ರು ಬಂದ್ಬಿಟ್ಟು ಈ ಒಂದು ಟ್ರೈನಿಂಗ್ ಸೆಂಟ್ರಲ್ಲಿ ಒಂದು ಟೂ ಮಂತ್ ಆಗಿ ಟ್ರೈನಿಂಗ್ ತೊಗೊಂಡು ಮುಗ್ದಿರೋರು ಇವರು.
ಹಾಂ, ಟ್ರೈನಿಂಗ್ ತಗೊಂಡು ಮುಗ್ದಿದ್ದೆ.
ಹಾಂ,
ಬ್ಲೌಸ್ಗಳು ಹೊಲಿತಿದ್ದೀನಿ ಮತ್ತು ಮಿಷನ್ ವರ್ಕು. ಮತ್ತು ಮೇಡಮ್ ತುಂಬ ಫ್ರೆಂಡ್ಲಿ ಆಗಿರ್ತಾರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ.
ಹೌದು ಹೌದು.
ನಮ್ಗೆ ಏನು ಗೊತ್ತಿಲ್ಲ ಅಂದರೂ ಬೇಕು ಕೇಳಿದ ಕೂಡಲೇ ಎಷ್ಟೇ ಬ್ಯುಸಿ ಇದ್ರೂ ತುಂಬ ನಗ ತುಂಬ ನಗಾಡ್ತಾ ಚೆನ್ನಾಗಿ ಹೇಳ್ಕೊಡ್ತಾರೆ.
ನಿಮ್ಗೇನು ಅನ್ಸುತ್ತೆ ಈಗ ಇಲ್ಲಿ ಪ್ರೈಸ್ಗಳು ಇಲ್ಲಿ ಬಂದು ತೊಗೊಂಡು ಇಲ್ಲಿ ಟ್ರೈನಿಂಗ್ ತೊಗೊಂಡಿರೋದ್ರಿಂದ ಪ್ರೈಸ್ ಹೊರಗಡೆ ಎಲ್ಲ ಜಾಸ್ತಿ ಇದೆ, ಬಟ್ ನಿಮಗೆ ಹಾಂ ಹಾಂ
ಹೌದು, ಹೊರಗಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ಕಡಿಮೆ ಇದೆ, ಅದಕ್ಕೆ ಇಲ್ಲೇ ಬಂದು ಕಲ್ತಿದ್ದೀವಿ. ಮತ್ತು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ತುಂಬ ಬೇಗ ಕಲಿ ಕಲ್ತಿದ್ದೀನಿ.
ಹೊಸ ಹೊಸ ಡಿಸೈನ್ಸ್ ಟ್ರೈ ಮಾಡಿದ್ದೀರಾ ಇಲ್ಲಿಂದ ಹೋದ್ಮೇಲೆ?
ಹಾಂ, ಹೊಸ ಹೌದು, ಮೊಬೈಲಲ್ಲಿ ನೋಡ್ತೀನಿ.
ಹಾಂ
ಮತ್ತು ಮೇಡಮ್ ಗ್ರೂಪ್ ಮಾಡಿದ್ದಾರೆ, ವಾಟ್ಸಪ್ ಗ್ರೂಪು.
ಹಾಂ
ನಾವು ಏನೇನು ಹೊಲ್ದಿರೋದು ಮತ್ತು ವರ್ಕ್ ಮಾಡಿರೋದು, ಹ್ಯಾಂಡ್ ವರ್ಕ್, ಮಿಷನ್ ವರ್ಕ್ ಎಲ್ಲದು ಗ್ರೂಪೇ ಹಾಕ್ತಿದ್ದೀವಿ.
ಹೌದಾ? ಹಾಂ ಹಾಂ
ತುಂಬ ಎನ್ಕರೇಜ್ ಆಗುತ್ತೆ, ಎಲ್ಲರೂ ನೋಡ್ತಾರೆ, ನಾವು ಹಾಕ್ತೀವಿ, ನಮ್ಮ ಫ್ರೆಂಡ್ಸ್ಗಳು ಹಾಕ್ತಾರೆ ಗ್ರೂಪಲ್ಲಿ ಫೋಟೋಸ್ಗಳು.
ಹೌದು. ಹ್ಞೂ ಬಟ್ ನಿಮ್ಮ ಗ್ರೂಪಿಂದ ಯಾರು ಎಲ್ಲ ಹೋಗಿದ್ದೀರಾ ಈ ಟ್ರೈನಿಂಗ್ ಸೆಂಟ್ರಿಂದ?
ತುಂಬ ಚೆನ್ನಾಗಿದೆ.
ಎಲ್ಲ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡ್ ನಿಂತ್ಕೊಂಡಿದ್ದಾರೆ ಅಲ್ವಾ?
ಹೌದೌದು, ಹ್ಞೂ, ನಾವೇ, ಹೌದು, ನಾವೇ ಹೊಲ್ದಿರೋದು.
ಇದೆಲ್ಲ ಬ್ಲೌಸ್ ನೀವೇ ಟ್ರೈ ಮಾಡಿರೋದಾ? ಓಕೆ, ನೀವೇ ಟ್ರೈ ಮಾಡಿರೋದು ಬ್ಲೌಸು.
ಹೌದು
ಹೊಸ ಹೊಸ ಟ್ರೆಂಡಿ ಬ್ಲೌಸಸ್ ಎಲ್ಲ ಟ್ರೈ ಮಾಡ್ತಾ ಇದ್ದೀರಾ.
ಹೌದು, ಎಲ್ಲರೂ ಹೇಳ್ಕೊಡ್ತಾರೆ. ಇವಾಗಿನ ಟ್ರೆಂಡ್ ಏನಿದೆ ಅದಕ್ಕೆ ತಕ್ಕಾಗಿ ಹೇಳ್ಕೊಡ್ತಾರೆ.
ಹ್ಞೂ ಹ್ಞೂ ಸೊ ಇವ್ರು ಬಂದ್ಬಿಟ್ಟು ಇಲ್ಲಿರೋ ಟೂ ಮಂತ್ ಆಗಿ ಎಲ್ಲ ಏನೋ ಟ್ರೈನಿಂಗ್ ತಗೊಂಡು ಅರ್ನ್ ಮಾಡ್ತಾ ಇದ್ದಾರೆ ಆ ಒಂದು ಸ್ಟೂಡೆಂಟ್ ಇವರು, madam student.
ನಮಗೆ ಯೂಸ್ ಆಗಿದೆ, ತುಂಬ ಯೂಸ್ ಆಗಿದೆ.
Okay, thank you.
Thank you.
Three thousand ಒಂದು ತಿಂಗಳಿಗೆ ಅಂದರೆ ಆರು ಸಾವಿರ ಎರಡು ತಿಂಗಳಿಗೆ.
ಆರು ಸಾವಿರ ಎರಡು ತಿಂಗಳಿಗೆ.
ಬಟ್ ಆರು ಸಾವಿರದ್ದು ಓ ಓಕೆ, ಎರಡು ಬ್ಲೌಸ್
ಎರಡು ಬ್ಲೌಸ್ ಹಾಕ್ಬಿಟ್ರೆ ನಮ್ದು ಬಂದು ಹೋಯ್ತು. ಎರಡು ಬ್ಲೌಸ್ ಎರಡು ಬ್ಲೌಸ್ ಹಾಕ್ಬಿಟ್ರೆ ನಮ್ದು ದುಡ್ಡು ಬಂದು ಹೋಗ್ಬಿಡುತ್ತೆ ಬಂದು ಹೋಗ್ಬಿಡುತ್ತೆ.
ಬಂದೋಗ್ಬಿಡತ್ತೆ.
ಒಂದು ಬ್ಲೌಸ್ ಬ್ರೈಡಲ್ ಬ್ಲೌಸ್ ಆದರೆ ತ್ರೀ ತೌಸಂಡ್ ಮಿನಿಮಮ್ ತಗೋತೀವಿ.
ಓ ಅಷ್ಟು ಮಿನಿಮಮ್ ಇರುತ್ತೆ ಬರೀ ವರ್ಕಿಗೆ.
ಮಿನಿಮಮ್ ವರ್ಕಿಗೆ ತ್ರೀ ತೌಸಂಡ್ ತಗೋತೀವಿ.
ಹೌದು, ಹಾಂ,
ಅದನ್ನೇ ಸ್ಟಿಚ್ ಮಾಡಿಕೊಟ್ರೆ ಫೈವ್ ಹಂಡ್ರೆಡ್ ಮತ್ತೆ five Hundred ಅದೇ ನಮ್ಮ ಬಂದು ಹೋಗ್ಬಿಡುತ್ತೆ.
five hundred correct. Okay, ಕಲಿಯೋ ದುಡ್ಡು ಬಂದೋಗುತ್ತೆ.
ಎರಡು ಬ್ಲೌಸ್ ಹಾಕ್ಬಿಟ್ರೆ ಬಂದುಬಿಡುತ್ತೆ ನಮಗೆ.
ಹೌದು,
ನಾನು ಅದೇ ಮತ್ತೆ ಮಷಿನ್ ಎಂಬ್ರಾಯ್ಡ್ರಿದು ಮಷಿನ್ ತಗೊಂಡಿದ್ದೀನಿ ಅದೇ ದುಡ್ಡಲ್ಲಿ.
ಮಷಿನ್ ಮನೇಲಿ ತೊಗೊಂಡಿದ್ದೀರಾ. ಓಕೆ, ಆ್ಯಕ್ಚುಲಿ ಈಗ ತುಂಬ ಏನೋ ಆಫೀಸ್ಗಳಲ್ಲಾಗಿರ್ಬೋದು ಗೌರ್ಮೆಂಟ್ ತುಂಬ ಲೋನ್ಗಳ ಫೆಸಿಲಿಟಿ ಮಾಡಿಕೊಟ್ಟಿದೆ, ತುಂಬ ಮಷಿನ್ಗಳು ಕೂಡ ಫ್ರೀಯಾಗಿ ಕೊಡ್ತಾ ಇದ್ದಾರೆ.
ಅದು
ನನ್ನ ಪ್ರಕಾರ ಇಲ್ಲಿ ನೀವು ಅಫೋರ್ಡಬಲ್ ಪ್ರೈಸಲ್ಲಿ ಕಲ್ತ್ಕೊಂಡು ಆ ರೀತಿಯಾದ ಲೋನ್ ಗೀನ್ ಏನಾದರೂ ಮಾಡಿಕೊಂಡು ಗಾರ್ಮೆಂಟ್ಸ್ಗಳನ್ನು ಆರಾಮಾಗಿ ತೆಗಿಬೋದು, ಈ ಥರ ಟ್ರೈನಿಂಗ್ಗಳನ್ನು ಹೇಳ್ಕೊಡ್ಬೋದು, ಆರಾಮಾಗಿ ಅರ್ನ್ ಕೂಡ ಮಾಡ್ಬೋದು ಅಲ್ವಾ?
ಹ್ಞೂ ಹಾಂ ಮಾಡ್ಬೋದು. ತುಂಬ ಬೇಗ ಕಲಿತೀವಿ ಇಲ್ಲಿ ಬಂದರೆ, ಬೇಗ ಕಲಿತೀವಿ.
ಬೇಗ ಕಲಿತೀವಿ
ತುಂಬ ನೀಟಾಗಿ ಹೇಳ್ಕೊಡ್ತಾರೆ ಮೇಡಮ್.
ಅಲ್ವಾ?
ಹಾಂ, ತುಂಬ ಬೇಗ ಕಲಿತೀವಿ ಹೊಲಿಗೆ.
ಹ್ಞೂ ತುಂಬ ಜನ ಅಂಗವಿಕಲರು ಕೂಡ ಇಲ್ಲಿ ಟ್ರೈನಿಂಗ್ ತೊಗೊಂಡಿದ್ದಾರೆ ಅಂತ ಹೇಳಿದ್ದಾರೆ. ನಿಮಗೂ ಏನಾದರೂ ಈ ರೀತಿಯಾಗಿ ಏನು ಕಿವಿ ಕೇಳಿಸ್ತಿಲ್ಲ ಅಂದ್ರೂ ಕೂಡ ಅವ್ರಿಗೆ ಇವರು ಟ್ರೈನಿಂಗ್ ಮಾಡ್ತಾರೆ ಟ್ರೈನಿಂಗ್ ಮಾಡ್ತಾರೆ ನಿಮ್ಗೆ ಏನಾದರೂ ಮಾತು ಬರ್ದೇ ಇರೋರು, ಆ ರೀತಿಯವರೆಲ್ಲ ಇಲ್ಲಿ ಆಲ್ರೆಡಿ ತುಂಬಾ ಜನ ಟ್ರೈನಿಂಗ್ ತಗೊಂಡು ಅವರ ಜೀವನನ ಕಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನೀವು ಸ್ಟಾರ್ಟಿಂಗ್.
ಹೌದು ಹೌದು, ಮಾತು ಬರದೇ ಇರೋರು ಹ್ಞೂ ಅವರು ಬೇಸಿಕ್ಕಿಂದ ಹೇಳ್ಕೊಡ್ತಾ ಹೋಗ್ತೀವಿ ಅವರಿಗೆ.
ಓಕೆ.
ನಮ್ಮದು ಕ್ಲಾಸ್ ಫೀಸ್ ಬಂದು ಫೋರ್ ತೌಸಂಡ್ ಇದೆ.
ಹ್ಮ್ ಅಂದ್ರೆ ಕುಚ್ಚು ಬರೀ ಕುಚ್ಚೆ ಫೋರ್ ತೌಸಂಡಾ?
ಅದು ಟೂ ಮಂತ್ಸ್ ತಗೊತೀವಿ. ಹೌದು, ಫೋರ್ ತೌಸಂಡ್ ಬರೀ ಕುಚ್ಚಿ ಹೇಳ್ಕೊಡ್ಲಿಕ್ಕೆ.
ಹಾಂ ಹಾಂ ಹಾಂ
ಅದರಲ್ಲಿ ಟ್ವೆಂಟಿ ಡಿಸೈನ್ಸ್ ಇರತ್ತೆ, ಬೇಸಿಕ್ಕಿಂದನೇ ಇರತ್ತೆ.
ಹಾಂ ಹ್ಞೂ
ಒಬ್ಬೊಬ್ಬರಿಗೆ ನಾನು ಇಲ್ಲ, ನಾನು ಅಷ್ಟು ಕಲಿಯಲ್ಲ, ನಾನು ಟ್ವೆಂಟಿ ಡಿಸೈನ್ ಟೆನ್ ಡಿಸೈನ್ ಅಷ್ಟೇ ಕಲಿತೀನಿ ಅಂದರೆ ಟೂ ತೌಸಂಡ್ ಮಾಡ್ತೀವಿ.
ಹ್ಞೂ
ಅದಕ್ಕೆ ಒಂದು ಅದಕ್ಕೆ ತಿಂಗಳ ಫೀಸ್ ಇರಲ್ಲ, ಒಂದು ಫುಲ್ ಫಿಕ್ಸ್ ಫೀಸ್ ಅದು.
ಹ್ಞೂ ಹ್ಞೂ
ಒಂದು ಎಲ್ಲ ಯಾವ ಥರ ಬೇಕೋ ಪ್ರತಿಯೊಂದನ್ನು ನಾನು ಇಲ್ಲಿ ಕ್ಲಾಸ್ ಕೊಡ್ತಾ ಇರ್ಬೇ ಇರೋದ್ರಿಂದ ಒಬ್ರಿಗೆ ಎಲ್ಲಾದು ಕಲಿಬೇಕು ಅಂದ್ರೆ ಒಂದೊಂದು ಒಂದೊಂದು ಕಡೆ ಹೋಗೋಂಥ ಅವಶ್ಯಕತೆ ಇಲ್ಲ, ಎಲ್ಲ ಇಲ್ಲೇ ಬಂದು ಮಾಡ್ಬೋದು. ಆಮೇಲೆ ನೀವು ಕೇಳ್ರಿ ಹೊರಗಡೆ ರೇಟು, ಆ ಹೊರಗಡೆ ರೇಟ್ಗಿಂತನೂ ಇಲ್ಲಿ ರೇಟಿಗೂ ತುಂಬಾ ವ್ಯತ್ಯಾಸ ಇದೆ. ಕಡಿಮೆ ಎಲ್ಲ ಅವ್ರು.
ಔಟ್ಪುಟ್ ಎಲ್ಲ ಸೇಮ್, ಅವ್ರು ಹೇಳ್ಕೊಡೋದು ಅದೇ.
ಹೌದು ಮೇಡಮ್, ಅಲ್ಲಿಗಿಂತನೂ ನಮ್ಮದು ನೀವು ಕೇಳಿದ್ರಲ್ಲ ಸ್ಟೂಡೆಂಟ್ಸ್ನ, ಅಲ್ಲಿಗಿಂತನೂ ತುಂಬ ಚೆನ್ನಾಗೇ ನಾನು ಮಾಡ್ತಾ ಇದ್ದೀನಿ.
ಆಮೇಲೆ ನಿಮ್ಗೆ ಇಪ್ಪತ್ತೈದು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ.
ಇಪ್ ಹೌದು ಮೇಡಮ್, ಇಪ್ಪತ್ತೈದು ವರ್ಷದಿಂದನೂ ಮಾಡ್ತಾ ಇದ್ದೀನಲ್ಲ, ಯಾವ ಯಾವ ಸ್ಟೂಡೆಂಟ್ ಹೆಂಗೆ ಹೆಂಗೆ ಇರ್ತಾರೆ ಅನ್ನೋದು ನನಗೆ ತುಂಬ ಇದಾಗ್ಬಿಟ್ಟಿದೆ. ಹಾಗಾಗಿ ಅವ್ರಿಗೆ ತಕ್ಕಂಗೆ ನಾನು ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನೀವು ಇನ್ನೂ ಏನಾದರೂ ಕಲಿಬೇಕು ಅಂತ ಅಂದರೆ ಎಲ್ಲ ಬರ್ಬೋದು. ನಂದು ಗೂಗಲಲ್ಲೂ ಇದೆ, ಅಲ್ಲಿ ನೋಡಿಕೊಂಡು ನಂದು ರೈಟಿಂಗ್ಸು ಎಲ್ಲ ನೋಡ್ರಿ, ಅದು ನೋಡಿಬಿಟ್ಟು ಬರ್ಬೋದು.
ಇಂಟ್ರೆಸ್ಟ್ ಯಾರಾದರೂ ಇದ್ದರೆ ಮೇಡಮ್ನ ಕಾಂಟ್ಯಾಕ್ಟ್ ಮಾಡಿ.
ಇಂಟ್ರೆಸ್ಟ್ ಇದ್ದವರು ಬಂದು ಕಲಿಬೋದು.
ಏನಾದರೂ ನಿಮಗೆ ಈ ರೀತಿ hand work, machine work, blouse designs ಆಗಿರ್ಬೋದು, ಬ್ಯಾಗ್ ಮೇಕಿಂಗ್ ಆಗಿರ್ಬೋದು, ಇನ್ನಿತರ ಯಾವುದೇ ರೀತಿಯ ಕರಕುಶಲ ಆ್ಯಕ್ಟಿವಿಟೀಸ್ ಯಾವುದಾದ್ರೂ ಕಲೆ ಯಾವ್ದಾದ್ರು ಕಲಿಬೇಕು ಅಂತ ಏನಾದರೂ ಇದ್ದರೆ ನೀವು ನಾನು ಡಿಸ್ಪ್ಲೇ ಮಾಡಿರೋಂಥ ನಂಬರ್ಗೆ ಕಾಲ್ ಮಾಡಿ, ಕೆಳಗೆ ಇರೋವಂಥ ಅಡ್ರೆಸ್ಗೆ ವಿಸಿಟ್ ಮಾಡ್ಬೋದು.
ಹೌದು.
ಮೇಡಮ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಪ್ರತಿಯೊಂದು ಪ್ರೈಸ್ ಡೀಟೇಲ್ಸ್ ಆಗಿರ್ಬೋದು, ಆ ಟೈಮಿಂಗ್ಸ್ ಆಗಿರ್ಬೋದು ಮೇಡಮ್ ಹೇಳ್ತಾರೆ.
ಹಾಂ.
ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗಲ್ಲಿ ನಾನು ಪೂಜಾ ಹೊಲಿಗೆ ತರಬೇತಿ ಕೇಂದ್ರ, ಕುಂಬಾರಗುಂಡಿ ಫಸ್ಟ್ ಕ್ರಾಸ್, ಗಾಂಧಿ ಬಜಾರ್, ಶಿವಮೊಗ್ಗನಲ್ಲಿರುವಂಥ ಪೂಜಾ ಹೊಲಿಗೆ ತರಬೇತಿ ಕೇಂದ್ರದ ಕಂಪ್ಲೀಟ್ ಮಾಹಿತಿನ ಇದರಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿ ಮೇಡಮ್ ಬಂದ್ಬಿಟ್ಟು ಇಪ್ಪತ್ತೈದು ವರ್ಷದಿಂದ ಎಕ್ಸ್ಪೀರಿಯನ್ಸ್ ಇದೆ. ಈ ರೀತಿ ಹೊಲಿಗೆ ತರಬೇತಿ ಆಗಿರ್ಬೋದು, ಹ್ಯಾಂಡ್ ವರ್ಕ್, ಮಷಿನ್ ವರ್ಕ್, ಏನೋ ಬ್ಯಾಗ್ ಮೇಕಿಂಗ್ ಪ್ರತಿಯೊಂದನ್ನು ಇಲ್ಲಿ ಹೇಳ್ಕೊಡ್ತಾ ಬಂದಿದ್ದಾರೆ. ಇದರಲ್ಲಿ ಎಲ್ಲ ರೀತಿಯ ಪ್ರೈಸ್ ಡೀಟೇಲ್ಸ್ ಆಗಿರ್ಬೋದು, ಇದು ಟ್ರೈನೀಸ್ ಅವ್ರದ್ದು ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಮೇಡಮ್ನ ಒಂದು ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಈ ಒಂದು ವ್ಲಾಗಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ ಅಂತ ಹೇಳ್ತಾ, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಕಾನ್ಸೆಪ್ಟ್ನಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ stay tuned. This is Shruti from Vlog Lovers T V, vlogs for love. ನಮಸ್ಕಾರ.